Okay, so guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಏಯ್ ಥೋ, ಲೈವ್ ಅಲ್ವಾ ಇದು? ಓಕೆ, ಕಾಟ್ಲೆ ಗುರು. ಅಯ್ಯೋ ರಾಮ. ಹಾಯ್ ಗೈಸ್, ಎಲ್ಲ ರಾಮ, ಹೇಗಿದ್ದೀರಾ? ಊಟ ಮಾಡಿದ್ರಾ? ಅದು ಅಭ್ಯಾಸ ಬಲ, ಅಯ್ಯೋ ಕರ್ಮ ಗುರು. ಆ್ಯಂಡ್ ಗೈಸ್, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿರುವಂಥ ಅಭಿ ಅವರು ಹೋಗ್ತಾ ಇದ್ದಾರೆ. ಏನ್ಸುತ್ತೆ ಗೈಸ್, ನಿಮ್ಮ ಒಪಿನಿಯನ್ ಏನು? ಆ್ಯಂಡ್ ಗಿಲ್ಲಿ ಮತ್ತು ಕಾವ್ಯ, ಕಾವ್ಯನ ಬಗ್ಗೆ ಎಷ್ಟೆಲ್ಲ ಹೇಟು, ಹ್ಞೂ ಗೊತ್ತಾಯ್ತಾ ಕಾವ್ಯನು ಅಂತ? ಪ್ರತಿ ಸಲ ಇದೇ ಆಗುತ್ತೆ ಗುರು. ನೆಕ್ಸ್ಟ್ ಟೈಮು ಕೂಡ ಅಷ್ಟೇ. ಇವಾಗೆಲ್ಲ ಕಾವ್ಯನ ಅಂತ ಗೊತ್ತಿರೋ ಕೂಡ ನೆಕ್ಸ್ಟ್ ಟೈಮ್ ಕೂಡ ಎಗೇನ್ ಕಾವ್ಯನ ಬಗ್ಗೆ ನೆಗೆಟಿವೇ ಮಾಡ್ತಾರೋ, ಕೆಟ್ಟ ಕೆಟ್ಟದಾಗ ಕಮೆಂಟೇ ಮಾಡ್ತಾರೋ ಹೊರತು ವಿಷಯ ಅರ್ಥ ಮಾಡ್ಕೊಳ್ಳಲ್ಲ ಅಥವಾ ವಿಷಯನೂ ವೇಟ್ ಮಾಡೋಕ್ಕೂ ವೇಟ್ ಮಾಡೋದು ಇಲ್ಲ, ಏನೇನು ಕತೆ ಅಂದ್ಬಿಟ್ಟು. ಇರಲಿ, ಏನೋ ಮಾಡೋಕ್ಕಾಗಲ್ಲ. ಆ್ಯಂಡ್ ನಿಮ್ಗೆ ಎಲ್ಲ ಏನನ್ಸುತ್ತೆ ಗೈಸ್ ಅಭಿಷೇಕ್ ಹೋಗಿದ್ದಂಥದ್ದು? ನನ್ನ ಪ್ರಕಾರ ಈ ಬಿಗ್ ಬಾಸ್ ಮನೆ ಇರೋದಕ್ಕೆ ಡಿಸರ್ವ್ ಇರೋಂಥವ್ರ ವ್ಯಕ್ತಿ ಆ್ಯಂಡ್ ಇರಬೇಕು ಅಂತ ಆಸೆ ಕೂಡ ಇತ್ತು. ಅವ್ರು ಆ್ಯಕ್ಚುಲಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಅಂತ ಕೂಡ ಹೇಳ್ತಾ ಇದ್ರು actually. Pallavi hi bro, hi ಮಾ. Kavya Gilli Rakshita bond always pure and genuine. Exactly, ನಾನು ಅದನ್ನೇ ತುಂಬ ಸಲ ಹೇಳ್ತೀನಿ. ಅವರೆಲ್ಲ ಮನಸ್ಸಿಂದ ತುಂಬ ಒಳ್ಳೆ ವ್ಯಕ್ತಿಗಳಿದ್ದಾರೆ. ಆ್ಯಂಡ್ ಅವರು ಏನೋ ಒಂದು ಒಂದು ವಿಷಯಗಳಲ್ಲಿ ಆ ಕಡೆ ಈ ಕಡೆ ಹೋಗ್ಬೋದು, ಇಲ್ಲ ಅಂತ ಹೇಳಲ್ಲ, ಆದರೆ ತುಂಬ ಜೆನ್ಯೂನ್ ಇದ್ದಾರೆ. ಅದರಲ್ಲೂ ಬಾ ಇದು ಏನಂತಾರೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ ಅವ್ರದ್ದು ಎಲ್ಲರದ್ದು ಕೂಡ, ಓಕೆನಾ? Magical hi bro, hi B R hi bro. And Abhishek ಅವರು ಮೇ ಬಿ ಇನ್ನೂ ಓಪನ್ ಅಪ್ ಆಗಬೇಕಾಯ್ತು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ತುಂಬ ಚೆನ್ನಾಗಿ ಲೈಕ್ ಅವರೇ ವಿನ್ನರ್ ಆಗ್ತಾರೆ ಅಂತ ನಾನೇನೋ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಬಂದಾಗ ಅದೇ ರೀತಿ ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡಿದರು. ಬಟ್ ಅದು ಹೋಗ್ತಾ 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 ಡೌನ್ ಆಯಿತು. ತುಂಬ ಹಿಂದೆನೇ ಹೋಗಬೇಕಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಅದಾದಮೇಲೆ ತಿರ್ಗಾ ಇವಾಗ ಈ ವಾರ ಆಗ್ಬೋದು, ಹಿಂದಿನ ವಾರ, ಈ ವಾರ ಪ್ರೀವಿಯಸ್ ವೀಕ್ ಏನಿತ್ತು ಆ ವೀಕಲ್ಲಿ ತುಂಬ ಚೆನ್ನಾಗಿ, ಪ್ರಿವಿಯಸ್ ವೀಕಲ್ಲಿ ಇದೇ ವೀಕ್ ಅನ್ಸುತ್ತೆಲ್ಲ ಕ್ಯಾಪ್ಟನ್ ಆಗಿದ್ದವರು ಟಾಸ್ಕ್ಗಳು ಜೋಡಿಯಾಗಿ ಟಾಸ್ಕ್ ಆಡಿದ್ದು ತುಂಬ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು. ಬಟ್ ಟೈಮ್ ಆಗೋಗಿತ್ತು. ರಘು ಆ್ಯಂಡ್ ಗಿಲ್ಲಿ ಆಪೋಸಿಟ್ ಆಗ್ತಾರ ಇನ್ಮೇಲೆ? ಬ್ರೋ, ಯಾರು ಯಾರ ಮೇಲೂ ಆಪೋಸಿಟ್ ಆಗಲ್ಲ, ತಲೆಸ್ಕೊಬೇಡ್ರಿ. ಯಾಕಂದರೆ ಇಲ್ಲಿರುವಂಥದ್ದು ಲೈಕ್ ಈ ಮನೇಲಿ ಸ್ವಲ್ಪ ಜನ ಮಾತಾಡ್ತಾರಲ್ವಾ, ಸೊ ಯಾರನ್ನೂ ಯಾರು ಆಪೋಸಿಟ್ ಹೋಗೋಕ್ಕಾಗಲ್ಲ ಫುಲ್ ಕಂಪ್ಲೀಟ್ಲಿ. ಬಟ್ ಏನಾದ್ರು ವಾದ ವಿವಾದ ಆಗೇ ಆಗುತ್ತೆ. ಇವಾಗ ರಘು ಅಣ್ಣ ಹೇಳಿದ ಪಾಯಿಂಟ್ ನೆನ್ಪಿಟ್ಕೊಂಡ್ರೆ ನೀವು ಇವತ್ತು ಏನಪ್ಪ ಅಂದರೆ, ಇವಾಗ ಗಿಲ್ಲಿಯವ್ರು ಹೊರಗಡೆ ಒಂಥರ ಇದ್ರು, ಇಲ್ಲೊಂಥರ ಇದ್ದಾರೆ ಅಂತ. ಈಗ ನೀವೇ ಹೇಳಿ, ಹೊರಗಡೆ ಯಾವ ಯಾವ ಥರ ಇರ್ತೀರಾ, ಮನೇಲಿ ಯಾವ ಥರ ಇರ್ತೀರಾ, ಡಿಫ್ರೆನ್ಸ್ ಇದೆ. ರಘುವಣ್ಣ ಅದು ಅರ್ಥ ಮಾಡ್ಕೋತಿಲ್ಲ, ತಪ್ಪಾಗಿ ಅರ್ಥ ಮಾಡ್ಕೋತಿದ್ದಾರೆ, ಅದೇ ಪ್ರಾಬ್ಲಮ್ ಆಗ್ತಿರೋದು. ಆ ಪ್ರೋಗ್ರಾಮ್ ಬೇರೆ, ಬಿಗ್ ಬಾಸ್ ಬೇರೆ. ಆ್ಯಂಡ್ ಗಿಲ್ಲಿ ಇಲ್ಲಿರುವಂಥ ರಿಯಾಲಿಟಿ ಶೋ ಅಲ್ಲಿ ಇರಬೇಕಾಗಿರುವಂಥ ರೀತಿನೇ ಬೇರೆ, ಅಲ್ಲಿರ್ಬೇಕಾಗಿರೋಂಥ ರೀತಿಗಳೇ ಬೇರೆ, ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. Srini hi sir, hi bro. ಮಾಡು ಹೋಗ್ಬೇಕಿತ್ತು ಬ್ರೋ. ಬ್ರೋ ಮಾಡು ನನಗೆ ಸಪೋರ್ಟ್ ತುಂಬ ಚೆನ್ನಾಗಿದೆ ಬ್ರೋ. ಅಂದರೆ ಉತ್ತರ ಕರ್ನಾಟಕದ ಹೋಟು ಸಖತ್ತಿದೆ. ಕೌಶಿಕ್ ಬ್ರೋ ಸೂಪರ್, ಅಂಡ್ ಒಳ್ಳೇದಾಗಲಿ ಬ್ರೋ. ಮಾರ್ಕ್ ಟ್ರೈಲರ್ ನೋಡಿದ್ದೀರಾ? ಸೂಪರ್ ಅಲ್ವಾ? ಬೆಂಕಿ ಬ್ರೋ, ಸಖತ್ತಾಗಿತ್ತು actually. Gilli super bro. Bro Kavya negative, ಯಾವಾಗಲೂ ನೆಗೆಟಿವ್ ಮಾಡ್ತಾರೆ bro. Actually Gilli negative, Gilli negative ಮಾಡ್ತಾರೆ ಅಂತ ಹೇಳ್ತೀವಲ್ವಾ, ಕಾವ್ಯನೂ ಆ್ಯಕ್ಚುಲಿ ಅದೇ ರೀತಿ, ರಕ್ಷಿತ್ ವಿಷಯದಲ್ಲೂ ಅದೇ ರೀತಿ ಆಯ್ತು ಇವಾಗ. ಆಮೇಲೆ ನೆಗೆಟಿವ್ ಅನ್ನೋಕೆ ಹೆಚ್ಚಾಗಿ ಅಲ್ಲೊಂದು ಮಿಸ್ಟ್ರಿ ಇಟ್ಟಿರ್ತಾರೆ, ಅದನ್ನು ವೇಟ್ ಮಾಡ್ರಿ ಅಂತ ನಮ್ಗೆ ಹೇಳ್ತಾರೆ. ಎಷ್ಟೋ ಜನಕ್ಕೆ ವೇಟ್ ಮಾಡೋದು ತಾಳ್ಮೆ ಇರೋದಿಲ್ಲ. ಆ್ಯಂಡ್ ಹೆಂಗ್ ಗೊತ್ತಾ, ತಪ್ಪು ಅಥವಾ ಸರಿ ಇಲ್ಲ ಅಂತ ಹೇಳಿದ್ರು ತಪ್ಪಿಲ್ಲ, ಆದರೆ ಕೆಟ್ಟ ಕೆಟ್ಟದಾಗ ಮಾಡಿ ಏನೇನೋ ಬೇರೆ ಬರ್ತಾ ಇದೆ ಇವಾಗ ಸೋಷಿಯಲ್ ಮೀಡಿಯಾ ನೋಡಿರ್ತೀರಾ. ಇವಾಗ ಎಲ್ಲಿಗೆ ಹೋಗ್ತಾರೆ ಗೊತ್ತಿಲ್ಲ, ಆ ಪೋಸ್ಟ್ಗಳನ್ನು ಡಿಲೀಟ್ ಮಾಡಲ್ಲ. ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ, ತುಂಬ ಜನ ಕ್ರಿಯೇಟರ್ಗಳು ನೋಡ್ತೀನಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಅವ್ರು ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಅವಳದು ಅವಳು ಹಾಗೆ ಹೀಗೆ ಹಂಗೆ ಹಿಂಗೆ ಅನ್ಕೊಂಡು ಹೆಂಗೆ ಮಾತಾಡ್ತಾರೆ ಅಂದರೆ, ಲೈಕ್ ಏನು ಗುರು, ಅಲ್ಲಿ ಪರ್ಸ್ಪೆಕ್ಟಿವ್ ಮ್ಯಾಟ್ರ್ ಆಗಲ್ವಾ? ಮತ್ತೆ ಆ ವ್ಯಕ್ತಿ ಏನು ಯಾಕೆ ಮಾತಂದಿರ್ಬೋದು, ಆ ಪಾಯಿಂಟು ಯಾವುದು ಮ್ಯಾಟ್ರ್ ಆಗಲ್ಲ. ಸುಮ್ಮನೆ ನಮ್ಗೆ ಯಾರೊಬ್ರು ಇಷ್ಟ, ಅವ್ರು ಎಗೇನೆಸ್ಟ್ ಮಾತಾಡಿದ್ರೆ ತಕೋ, ಅವ್ರ ಬಗ್ಗೆ ಮಾತಾಡು, ವ್ಯೂಸ್ ತಕೋ, ಲೈಕ್ಸ್ ತಕೋ ಅನ್ನೋ ರೀತಿ ಬರ್ತಾ ಇದೆ. I think guys, ಯಾರ್ಯಾರು ಆ ಥರ ಮಾಡ್ತಿದ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಅದು ಮಾಡಬೇಡ್ರಿ. ಯಾಕಂದ್ರೆ ನೋಡಿ, ಇವತ್ತು ನೀವು ಬೆಳಗ್ಗೆ ವೀಡಿಯೋ ಮಾಡಿದ್ರೆ ನಾನು ಎಷ್ಟೋ ಜನ ನೋಡಿದ್ದೀನಿ, ಓಕೆನಾ? ಬಟ್ ಅದು ಏನಂದ್ರೆ ಜನಕ್ಕೆ ಹೆಂಗೆಂಗೂ ಲೈಕ್ ಆ ಪರ್ಸ್ಪೆಕ್ಟಿವ್ ಬಂದ್ಬಿಡುತ್ತೆ, ಆಮೇಲೆ ಹೆವಿ ನೆಗೆಟಿವ್ ಆಗುತ್ತೆ ವ್ಯಕ್ತಿಗೆ. ಸೊ ಅದು ಮಾಡಬೇಡ್ರಿ, ತಪ್ಪನ್ನ ತಪ್ಪು ಅಂತ ಹೇಳ್ರಿ, ಅದು ಬಿಟ್ಟು ಬೇರೆ ಥರ ಪೋರ್ಟ್ರೇಟ್ ಮಾಡೋದು ರಾಂಗ್. ಗಿಲ್ಲಿ ಬಗ್ಗೆ ಹೇಳಿ. True entertainer bro Dhruvanth bro. ಇನ್ನೂ ನನ್ ನನ್ಗನ್ಸುತ್ತೆ ಬ್ರೋ, ಶರತ್ ಬ್ರೋ, ಧ್ರುವಂತ್ ಅವರು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ಬೇಕು ಬ್ರೋ. ಅವರು ಒಂದ್ ಸ್ಟಿಕ್ ಆನ್ ಆಗ್ತಿಲ್ಲ, ಮತ್ತೆ ಇಲ್ಲಿಗೆ ಬಂದಾಗ ಅವ್ರ ಬಗ್ಗೆ, ಅಲ್ಲಿಗೆ ಹೋದಾಗ ಇವ್ರ ಬಗ್ಗೆ ಆ ಥರ ಮಾತಾಡುವಂಥದ್ದು ಏನಿದೆ ಅವೆಲ್ಲವೂ ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತಪ್ಪಾಗಿ ಕಾಣಿಸುತ್ತೆ. ಸೊ ಸರಿ ಮಾಡ್ಕೋಬೇಕು. ಡ್ಯಾನ್ಸ್ ಮಾಡ್ಲಿಕ್ಕೆ ಗಿಲ್ಲಿ ಕಾವ್ಯನ ಕರೀತಾನೆ, ನೋ ಅಂತಾರೆ ಹೇಳಿದ್ದು. ಆಮೇಲೆ ಅಶ್ವಿನಿ ಬಂದ್ರು. ಇವಾಗ ನಾನು ಒಂದು ಕೇಳ್ತೀನಿ, ಇದ್ರ ಬಗ್ಗೆನೂ ಕೂಡ ಒಂದಿಷ್ಟು ವಿಷಯ ಬರ್ತಿತ್ತು. ಏನ್ ಗೊತ್ತಾ, ಲೈಕ್ ಏನಂತಾರೆ, ಕಾವಿಂಗೆ ಅವ್ರ ತಲೆಯಲ್ಲಿ ನೋಡ್ತಿದೆ ಅಂತ ಯಾರಿಗೂ ಐಡಿಯಾ ಇರೋದಿಲ್ಲ, ಓಕೆನಾ? ಸೊ ಅವ್ರಿಗೆ ಏನ್ ಅನ್ಸಿದೆ ಅದನ್ನ ಮಾಡ್ತಾ ಇದಾರೆ. ಜೊತೆಗೆ ಎಲ್ಲಕ್ಕೆ ಹೆಚ್ಚಾಗಿ ಡ್ಯಾನ್ಸ್ ಮಾಡೋದು ಬಿಡೋದು ಅವ್ರ ಇಷ್ಟ, ಅವ್ರ ಪರ್ಸನಲ್ ಲೈಫ್, ಓಕೆನಾ? ಅಂಡ್ ಇದ್ರ ಜೊತೆಗೆ ಅವ್ರು ಯಾಕೆ ಬೇಡ ಅಂದ್ರು ಅಂತ ಕೂಡ ಕ್ಲಾರಿಟಿ ಇರೋದಿಲ್ಲ. ಬಟ್ ಇಲ್ಲಿ ಒಂದು ವಿಷಯ ಏನಾಗುತ್ತೆ ಅಂದ್ರೆ, ಇಲ್ಲೊಂದು ಸೇಫ್ ಗೇಮ್ ಮಾಡ್ತಿದ್ದಾರೆ ಅನ್ನೋದು ಬರುತ್ತೆ, ಇಲ್ಲ ಇನ್ನೊಂದು ಏನೋ ಒಂದು ಕತೆ ಬರುತ್ತೆ, ಇವಾಗ ಏನೋ ಬೇರೆ ಪ್ರೂವ್ ಮಾಡಕ್ ಹೋಗ್ತಾರೆ ಅಂತ ಕೂಡ ಬರುತ್ತೆ. ಬಟ್ ಎಕ್ಸಾಕ್ಟ್ ರೀಸನ್ ಎಷ್ಟು ಚೆನ್ನಾಗಿ ಗೊತ್ತು ಗೊತ್ತಿಲ್ಲ. ಇವಾಗಲೂ ಕೂಡ ಅಷ್ಟೇ, ನಾನು ಎಪಿಸೋಡ್ನ ತಿರ್ಗಾ ಮತ್ತೆ ನೋಡ್ಲೇಬೇಕು ನಾನು, ಯಾಕಂದ್ರೆ ನಾನು ಆ ಕ್ಲಿಪ್ನ ಮಿಸ್ ಮಾಡಿದ್ದೀನಿ. ಯಾರೋ ಕಮೆಂಟ್ ಹಾಕ್ರು, ಅದನ್ನ ನೋಡಿದೆ ನಾನು ಆಕ್ಚುಲಿ, ಓಕೆನಾ? ನಾನು ಆಕ್ಚುಲಿ ಡ್ಯಾನ್ಸ್ ಅದೆಲ್ಲ ಏನಿತ್ತು ಅದು ಕ್ಲಿಪ್ ಮಿಸ್ ಆಯ್ತು ನನಗೆ. ಅಂದ್ರೆ ಆ ಟೈಮಲ್ಲಿ ನನಗೆ ಸ್ವಲ್ಪ ಕೆಲಸ ಇದ್ದ ಬೇರೆ ಕೆಲಸ ಮಾಡ್ತಾ ಇದ್ದೆ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ತಿಳ್ಕೊಂಡು ಮಾತಾಡ್ತೀನಿ, ಓಕೆನಾ? ಬಟ್ ಸ್ಟಿಲ್ ನಾನು ಹೇಳೋದು ಹೆಂಗೆ ಗೊತ್ತಾ, ಯಾರೊಬ್ರು ಏನೋ ಮಾಡಿರ ಅಂದ್ರೆ ಅಷ್ಟೇ ಅವ್ರು ಕೆಟ್ಟವ್ರು ಮಾಡಬೇಡಿ ಅಷ್ಟೇ. ಧ್ರುವಂತ್ ಹೋಗ್ತಾ ಅಂತ ಕುಣಿತಾ ಇದ್ದ, ಅವನು ಹೋಗಿದ್ರೆ ಒಳ್ಳೇದಿರ್ತಿತ್ತು ಬ್ರೋ. ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಅವ್ರು ಇಡ್ಸ್ಕೋತಾರೆ ಬ್ರೋ, ಯಾಕಂದ್ರೆ ಮಿಸ್ಟ್ರಿ ಪರ್ಸನ್ ಜೊತೆಗೆ ಸುಮ್ ತುಂಬಾ ವಿಷಯಗಳನ್ನ ಕ್ರಿಯೇಟ್ ಮಾಡುವಂತ ತಾಕತ್ತಿರುವಂತ ವ್ಯಕ್ತಿ. ಸೊ ಅಣ್ಣ, ಗಿಲ್ಲಿ ಕಾವ್ಯ ವಿಷಯದಲ್ಲಿ ರಕ್ಷನು ನಾನೇನಾ ರಕ್ಷನು ನೀನೇನಾ ಅದೇ ತರ ಆಯ್ತು ಅಲ್ವಾ? ರಾಕ್ಷಸ ನೀನೇನಾ? ಓಕೆ ಓಕೆ ಓಕೆ. ಅಂದ್ರೆ ಏನ್ ಗೊತ್ತಾ, ಕಾವ್ಯ ಹೇಳಿದ ಪಾಯಿಂಟ್ ರೈಟ್ ಇದೆ ಆಕ್ಚುಲಿ. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಸೊ ಕಾವ್ಯ ವಿಷಯದಲ್ಲಿ ಕಾವ್ಯಂಗೆ ಇಲ್ಲಿವರೆಗೂ ಏನೇ ಪಾಸಿಟಿವ್ ಸಿಕ್ಕಿದೆ ಮತ್ತೆ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋದು ಕೂಡ ಗಿಲ್ಲಿನೇ. ಅದೇ ರೀತಿ ಬಂದಾಗ ಇನ್ನೊಂದ್ ಥರ ವಿಷಯ ಅಂತ ಬಂದಾಗ ನಿಮಗೆ ಗೊತ್ತಿದೆ, ಗಿಲ್ಲಿಯವ್ರ ಹೆಸರು ತಕೊಂಡೆ ತುಂಬಾ ಜನ ಅಲ್ಲಿ ಕಾವ್ಯನ ಏನು ಇಲ್ಲ ಏನು ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಅದೇ ಕತೆ ಆಗ್ತಿರುವಂಥದ್ದು. ಸೊ ಇವೆಲ್ಲ ನೋಡಿದಾಗ ಕಾವ್ಯ ಕರೆಕ್ಟಾಗಿ ತಗೊಂಡ್ರು ಅಂತ ಅನಿಸ್ತು. ಅಂಡ್ ಅದನ್ನು ಕೂಡ ತುಂಬಾ ಜನ ಸೇಫ್ ಗೇಮ್ ಅಂತಾರೆ. ಗುರು, ಆನೆಸ್ಟ್ ಆಗಿ ಹೇಳ್ತೀನಿ, ಆ ಹುಡುಗಿ ಸೇಫ್ ಗೇಮ್ ಆಡೋದೇ ಆಗಿದ್ರೆ, ಅದೇ ಸತ್ಯ ಅನ್ನೋದಾಗಿದ್ರೆ ನಿಜವಾಗ್ಲೂ ಗಿಲ್ಲಿ ಅವ್ರನ್ನ ನೆಗೆಟಿವ್ ಮಾಡುವಂಥದ್ದು ಅಥವಾ ಮಾತಾಡುವಂಥದ್ದು, ನೆಗೆಟಿವ್ ಅಂತೀನಿ ಏನಾದ್ರು ಅವ್ರು ಮಾಡಿರೋ ತಪ್ಪನ್ನ ಹೇಳುವಂಥದ್ದು ಎಲ್ಲ ಮಾಡ್ತಾನೆ ಇರಲಿಲ್ಲ. ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಯಾವತ್ತೋ ಮುಂದಿನ ದಿನ ಮಾಡುವಂಥ ತಪ್ಪುಗಳನ್ನ ಇವತ್ತೇ ಹೇಳ್ಬಿಟ್ಟು ಅದ್ ಮುಂದೆ ತಪ್ಪಾಗ್ಬಂತ ಅಂತ ಹೇಳುತ್ತೆ ಹುಡುಗಿ. ಬಟ್ ಆರು ಜನ ಅದನ್ನ ಆ ಹುಡುಗಿನ ತಪ್ಪಾಗಿ ತಿಳ್ಕೊತಾರೆ. ನಂಗಂತೂ ಅರ್ಥ ಆಗಲ್ಲಪ್ಪ. Bro, old season footage are not available why bro? ಅದನ್ನೇನೋ ನನಗೂ ಗೊತ್ತಿಲ್ಲ ಬ್ರೋ, ಆ್ಯಡ್ ಮಾಡ್ತಾರೆ ಅನ್ಕೊಂಡೆ ಇನ್ನೂ ಮಾಡಿಲ್ಲ. ಸುರೋಜ್ ಸುರಜ್ ಹೋಗ್ಬೇಕಾಯ್ತಾ ಬ್ರೋ? ಏನಕ್ಕೆ ಬ್ರೋ?
ಊಟ ಮಾಡ್ದ ತಮ್ಮಯ್ಯ, ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಜೀವಿತವ್ರೆ ಚೆನ್ನಾಗಿದ್ದಾರೆ ಅಪ್ಪ ಅಮ್ಮ. ಆ್ಯಂಡ್ ಊಟ ಆಯಿತು ನಿಮ್ಮದು? ನಿಮ್ಮ ಹೇಗಿದ್ದಾರೆ ಬ್ರೋ? ನಿಮ್ಮ ಶಾರ್ಟ್ ವಿಡಿಯೋಗೆ five point one lakhs views react. ಹೌದೌದು, ವ್ಯೂಸ್ ಚೆನ್ನಾಗಿ ಹೋಗಿದೆ ಬ್ರೋ. ಇದು ಗಿಲ್ಲಿ ಅವ್ರ ಡ್ಯಾನ್ಸ್ದು ಬ್ರೋ. ಅವು ಮೇಲೆ ಏಣಿ ಕೆಳಗಡೆ ಗಿಲ್ಲಿ ಸೂಪರ್. ಅಭಿ ಧನು ಸ್ಪಂದನ ಅವರ ಫ್ರೆಂಡ್ಶಿಪ್ ತುಂಬ ಇಷ್ಟ ಆಗಿ ಆಗ್ತಿತ್ತು, ಚೆನ್ನಾಗಿತ್ತು. ಅವ್ರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು, ತುಂಬ ಜೆನ್ಯೂನ್ ಇದ್ರು. ಬಟ್ ಆದರೂ ಕೂಡ ಜನ ಅವ್ರನ್ನ ಬೇರೆ ಥರನೇ ಪೋರ್ಟ್ರೇಟ್ ಮಾಡ್ತಾರೆ, ಅದು ಕೂಡ ತಪ್ಪು ಕಪ್ಪ. ಮಾಡು ತುಂಬ ಒಳ್ಳೆಯವರು. ರಕ್ಷಿತಾ ಗಿಲ್ಲಿನ ಪಕ್ಕ ಲವ್ ಮಾಡ್ತಾಳೆ ಅಂತ ಬ್ರೋ. ಇಲ್ಲ ಇಲ್ಲ, ರಕ್ಷಿತಾ ಅವ್ರು ಲವ್ ಏನು ಮಾಡ್ತಿಲ್ಲ, ಬಟ್ ಆ ಹುಡುಗಿಗೆ ಗಿಲ್ಲಿ ಅವ್ರ ಕಡೆಯಿಂದ, ಯಾಕಂದ್ರೆ ಗಿಲ್ಲಿ ಅವರು ವೈಬ್ ಇದೆಯಲ್ಲ, ಹೆಣ್ಣು ಒಂಥರ ಜಾಲಿ ಆಗಿರುವಂಥದ್ದು, ಅನ್ಸಿದ್ ಹೇಳುವಂಥದ್ದು, ಕಾಮಿಡಿ ರೂಪದಲ್ಲಿ ಇದೆಲ್ಲ ಇದೆಯಲ್ಲ, ತುಂಬ ಇಷ್ಟ ಆಗುತ್ತೆ. ಸೊ ಆ ಥರ ಕ್ಯಾರೆಕ್ಟರ್ ಇಷ್ಟ ಇರೋದ್ರಿಂದ ಅವ್ರ ಕಡೆಯಿಂದ ಒಂದು ಸ್ವಲ್ಪ ಕೇರಿಂಗ್ ಬರಬೇಕು, ಕೇರಿಂಗ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ಅದು ಗಿಲ್ಲಿ ಅವ್ರ ಕಡೆಯಿಂದ ಸಿಗ್ತಿಲ್ಲ ಅಂತ ಅನ್ಸುತ್ತೆ ಬ್ರೋ. ಲೈವ್ ಪೋಲ್ ಹಾಕಿ ಮಿಸ್ ಆಗಿದೆ ಏನಂತ ಹಾಕೋಣ ಇಲ್ಲಿ ಬ್ರೋ? ಏನು ನಡೀತಿದೆ ಬಿಬಿ ಮನೆಯಲ್ಲಿ ಒಂದು ಅರ್ಥ ಆಗ್ತಿಲ್ಲ. <laughs> ಅರ್ಥ ಆಗ್ತಿರೋದೇ ಒಳ್ಳೇದು brother. Kavya is the best. ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ ಬ್ರೋ. ಹಾಯ್, ತುಂಬ ಚೆನ್ನಾಗಿ ಮಾತಾಡ್ತೀರಾ, ನಮಗೆ ತುಂಬ ಇಷ್ಟ ಆಗುತ್ತೆ. Thank you. They did unfair for Abhishek, they should have send contestant according to public vote, right? Leela ಅವರೇ, ಇವಾಗ ಪಬ್ಲಿಕ್ ವೋಟ್ ಏನಂತ ಹೆಂಗೆ ಹೇಳೋಣ ನಾವು? ಸೊ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಅಭಿಷೇಕ್ ಈ ವಾರ ಆಡಿದಂಥ ಆಟಕ್ಕೆ ತುಂಬ ಡಿಸರ್ವ್ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಅದನ್ನೇ ಹೇಳಿದೆ. ಬಟ್ ಆ್ಯಕ್ಚುಲಿ ಅವ್ರ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಹೋಗ್ಬೇಕಾಗಿತ್ತು, ಯಾಕಂದ್ರೆ ತುಂಬ ವೀಕ್ ಆಗಿ ಹೋಗಿದ್ರು. ಏನೋ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬಂದಂಗೆ ಕಾಣಿಸ್ತಾ ಇರಲಿಲ್ಲ, ಓಕೆನಾ? ಫುಟೇಜ್ ಕೂಡ ಇರ್ತಾ ಇರಲಿಲ್ಲ. ಆ ಟೈಮ್ ಹೋಗಿರೋ ನನಗೇನು ಅನ್ಸಿದ್ದಿಲ್ಲ. ಬಟ್ ಈ ಟೈಮಲ್ಲಿ ಅವ್ರು ಹೋಗಿದ್ದು ನಂಗೆ ಇಷ್ಟ ಆಗಲಿಲ್ಲ. ಸರ್ ಮಾಡು ರಕ್ಷಿತಾ ನೈಸ್ ಬಾಂಡಿಂಗ್. ಹೌದು, ತುಂಬ ಚೆನ್ನಾಗಿದೆ. ಬಟ್ ಅದಕ್ಕೂ ಅದೇ ಕಟ್ತಾರಲ್ಲ ಬ್ರೋ. ಇಲ್ಲಿ ಏನು ಗೊತ್ತಾ ಪ್ರಾಬ್ಲಮು, ಸೂರಜ್ ಆಶಿಕಾ ಇಬ್ರು ಇದ್ರು ಕೂಡ ತಪ್ಪು, ಗಿಲ್ಲಿ ಕಾವ್ಯ ಇದ್ರು ತಪ್ಪು, ಮಾಡುವಣ್ಣ ರಕ್ಷಿತಾ ಇದ್ರು ಕೂಡ ತಪ್ಪು. ಎಲ್ಲವೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅವ್ರು ಇವ್ರ ಜೊತೆ ಇರ್ಬಾರ್ದು, ಇವ್ರು ಅವ್ರ ಜೊತೆ ಇರ್ಬಾರ್ದು, ಇದೇ ನಡೀತಿದೆ ಬ್ರೋ. ಏನು ಮಾಡೋಣ sir? What about Dhanush B B K twelve game? ತುಂಬ ಚೆನ್ನಾಗಿ ಆಡ್ತಾರಪ್ಪ, ಆದ್ರೂ ಕೂಡ ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಟ ಆಡ್ತಾರೆ. ಬಟ್ ಅವ್ರನ್ನ ತುಂಬ ಜನ ಹೇಳೋದು ಸೇಫ್ ಗೇಮರ್ ಸೇಫ್ ಗೇಮರ್ ಅಂತ. ಬಟ್ ಏನಂದ್ರೆ ಕೆಲವೊಂದು ವಿಷಯಗಳಿಗೆ ನಾವು ಹೋಗದಂತಿರೋದು ಸೇಫ್ ಗೇಮ್ ಅಂತ ಅನ್ಸುತ್ತೆ ನಿಮಗೆ? ಏನೋಪ್ಪ. Kavya played safe game in activity. Siddharth bro, ಆಕ್ಟಿವಿಟಿಲಿ ಅವರು ಸುಮ್ಮನೆ ಸೇಫ್ ಗೇಮ್ ಏನು ಆಡಲಿಲ್ಲ ಬ್ರೋ. ಅವ್ರು ಕೊಟ್ಟಂತ ಕಾರಣಗಳು ನೋಡಿ, ಅದು ಆ್ಯಕ್ಚುಲಿ ಎರಡು ಕೂಡ ವ್ಯಾಲಿಡ್ ಇದೆ. ಸೇಫ್ ಗೇಮ್ ಆಡ್ಲೇಬೇಕು ಅನ್ನೋದಾಗಿದ್ರೆ ಗಿಲ್ಲಿ ಪರವಾಗಿ ಯಾವಾಗಲೂ ಹೋಗ್ಬೋದಾಗಿತ್ತು, ಇನ್ನೂ ಸೇಫ್ ಗೇಮ್ ಆಗ್ತಿತ್ತು ಅಲ್ವಾ? ಗಿಲ್ಲಿ ಪರವಾಗಿ ಏಣಿ ಅಂತ ಕೊಟ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ನಿಜ ಹೇಳ್ಬೇಕಾದ್ರೆ ಗಿಲ್ಲಿ ಅವ್ರಿಗೆ ಲೈಕ್ ಏನಂತಾರೆ, ಹಾವು ಕೊಟ್ಟಿದ್ದೆ ನೆಗೆಟಿವ್ ಆಗಿತ್ತು, ಹೌದಲ್ವಾ? ಸೊ ಆ ರೀತಿ ನೋಡಿದ್ರೆ ಇವಾಗ ತುಂಬಾ ಜನ ಹೇಳುವಂಥದ್ದು ಸೇಫ್ ಗೇಮ್ ಇದು ನೆಗೆಟಿವ್ ಆಗುತ್ತೆ ಅನ್ನೋದು ಗೊತ್ತಿರಲ್ವಾ? ಹಾಗಾದ್ರೆ ಸೇಫ್ ಗೇಮ್ ನೀವು ಹೇಳ್ತಿದ್ದೀರಾ. ಸೊ ಅಷ್ಟೆಲ್ಲ ಬುದ್ಧಿವಂತಿಕೆ ನೀವು ಹೇಳ್ತಿರೋ ರೀತಿಯೆಲ್ಲ ಯೋಚನೆ ಮಾಡೋದಾಗಿದ್ರೆ ಸೇಫ್ ಗೇಮ್ ಆಡ್ತಾರೆ ಅಂತ ಆಲ್ರೆಡಿ ಜನ ಯೋಚನೆ ಮಾಡ್ತಾರೆ ಅಂತ ಆಲ್ರೆಡಿ ಯೋಚನೆ ಮಾಡಿ ಹಾವು ಕೊಡ್ತಾನೆ ಇರ್ಲಿಲ್ಲ. ಯೋಚನೆ ಮಾಡ್ರಿ ಬ್ರೋ ನೀವು ಕೂಡ ಸ್ವಲ್ಪ. ತುಂಬಾ ಈಸಿ ಬ್ರೋ ಹಿಂಗೆ ಹೇಳೋದಕ್ಕೆ, ನರೇಟಿವ್ ಸೆಟ್ ಮಾಡೋದಕ್ಕೆ. ಬಟ್ ನಾನು ಹೇಳೋದೇನಂದ್ರೆ ಸತ್ಯಕ್ಕೆ ಹತ್ರ ಇರೋದು ನೋಡಿ. ಇವಾಗ ಹೆಂಗ್ ಗೊತ್ತಾ, ಸೇಫ್ ಗೇಮ್ ಆಗ್ಬೇಕು ಅಥವಾ ಗಿಲ್ಲಿನ ಯೂಸ್ ಮಾಡ್ಕೋಬೇಕು, ಈ ಥರ ಎಲ್ಲ ಕತೆಗಳು ಬರುತ್ತಲ್ವಾ? ಗಿಲ್ಲಿನ ಯೂಸ್ ಮಾಡ್ಕೋಬೇಕಾದ್ರೆ ಲವ್ ಲವ್ ಮಾಡೋ ರೀತಿ ಕತೆಗಳು ಕಟ್ಕೊಂಡು ಮಾಡಿದ್ರೆ ಮುಗ್ದೋಗ್ತಿತ್ತಲ್ಲ ಬ್ರೋ ಹುಡುಗಿ. ಯಾಕೆ ಬೇಡ ಲವ್ ಅನ್ನೋದನ್ನ ಯಾಕೆ ಹೇಳ್ತಿದ್ದಾರೆ? ಗಿಲ್ಲಿಗೂ ಒಳ್ಳೇದು ಅವ್ರಿಗೂ ಒಳ್ಳೇದು ಅಂತ. ಬಟ್ ಇದು ಯಾವುದು ಕಾಣಿಸಲ್ಲ ಕಣ್ಣಿಗೆ ಎಲ್ಲ. ಇರ್ಲಿ, ಏನು ಮಾಡೋಕ್ಕಲ್ಲ. Sir, don't you think Gilli and Rajat simply targeting Ashwini ma'am? Rajat ಸ್ವಲ್ಪ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಗಿಲ್ಲಿ ಟಾರ್ಗೆಟ್ ಅನ್ನೋದಕ್ಕೆ ಹೆಚ್ಚಾಗಿ ಅವರು ಅವರಿಂದ ಹೀರ್ಕೋತಾರೆ ವಿಷಯಗಳನ್ನ, ಕಂಟೆಂಟ್ನ. ಅದೇ ಮೇನು. ಇವಾಗ ಅಶ್ವಿನಿಗಳವ್ರು ಕೂಡ ಹುಷಾರಾಗ್ಬಿಟ್ಟಿದ್ದಾರೆ, ಅದಕ್ಕೆ ಕೊಡ್ತಿಲ್ಲ.
ಗಿಲ್ಲಿಗೆ ನಿನ್ನೆ ಲೆಟರ್ನಲ್ಲಿ ಕೇಳಿದ ಕ್ವಶನಿಂದ ಅವ್ರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಲ್ವಾ? ಹೊರಗೆ ನಾನು ಬಗ್ಗೆ ನೆಗೆಟಿವ್ ಆಗ್ತಿದೆ ಅಂತ ಚಾರ್ಮ್ ಕಮ್ಮಿ ಆಗಿತ್ತು ಅವನ ಮುಖದಲ್ಲಿ. ನಿಮ್ಗೆ ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ನಾನು ಗಿಲ್ಲಿನ ಅರ್ಥ ಮಾಡ್ಕೊಂಡಿರೋದ್ರಿಂದ ಹೇಳ್ತೀನಿ, ಗಿಲ್ಲಿ ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಎಸ್ಪೆಷಲಿ ಬಿಗ್ ಬಾಸ್ ಶೋನಲ್ಲಿ. ಅರ್ಥ ಮಾಡ್ಕೊಡ್ರಿ, ಗಿಲ್ಲಿಗೆ ಈ ಶೋ ಏನು, ಎಷ್ಟು ದಿನ ಇರುತ್ತೆ, ಇಲ್ಲಿ ಏನಾಗುತ್ತೆ, ಏನು ಕತೆ, ಪ್ರತಿಯೊಂದು ಗೊತ್ತಿರೋದಕ್ಕೇ ಆ ವ್ಯಕ್ತಿ ಅಷ್ಟು ಕ್ಲಿಯರ್ ಆಗಿ ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗ್ತಿರೋದು. ಅದು ಅರ್ಥ ಮಾಡ್ಕೋಬೇಕಷ್ಟೇ. ಗಿಲ್ಲಿ ಯಾರಿಗೂ ಕುಗ್ಗಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಗಿಲ್ಲಿಗೆ ಚಿಕ್ಕಪ್ಪ ಆಗಿರೋದು ಹೇಳ್ಬೇಕಿತ್ತು ಅಲ್ವಾ ಬ್ರೋ? ಆ ಸಾಂಗ್ ಜುಮ್ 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 ಅಂತ ಇತ್ತಲ್ಲ, ಅದಕ್ಕೆ ಅವರು ಡ್ಯಾನ್ಸ್ ಮಾಡಲಿಲ್ಲ ಅಂತ ಅನಿಸಿತು. ಆದರೆ ಅದಕ್ಕೆ ಮುಂಚೆ ಆಕ್ಟಿವಿಟಿಲಿ ನೀನ್ ಬಂದು ನಿಂತಾಗ ಸಾಂಗಲ್ಲಿ ಇಬ್ಬರು ಡ್ಯಾನ್ಸ್ ಮಾಡಿರು. ಬಟ್ ಅದನ್ನ ನೋಡಲ್ಲ ಬ್ರೋ ಇವ್ರು ಯಾರು ಕೂಡ. ಅದನ್ನ ನಾನು ನೋಡಿದೆ. ಬಟ್ ಪ್ರಾಬ್ಲಮ್ ಹೆಂಗ್ ಗೊತ್ತಾ ನೋಡಿ, ಅಲ್ಲಿ ಡ್ಯಾನ್ಸ್ ಮಾಡ್ದಂತೆ ಮಾಡಿರುವಂಥದ್ದು ಲೆಕ್ಕಕ್ಕಿಲ್ಲ ಇವ್ರ ಪ್ರಕಾರ. ಜುಮ್ ಜುಮ್ ಮಾಯ ಅನ್ನೋದೇನಿದೆ ಅದು ಮಾತ್ರ ತಪ್ಪಾಗುತ್ತೆ, ಅದಕ್ಕೆ ಮಾತ್ರ ಸಾಂಗ್ ಆಡ್ಬೇಕಾಗಿತ್ತು ಅಂತ ಬರುತ್ತೆ. ಏನೇ ಅಣ್ಣ ಕಣ್ಗೇನೋ ಬೀಳ್ತು ಏನೋಪ್ಪ. ಅಭಿ ಬಗ್ಗೆ ಹೇಳಿ ಬ್ರೋ. ಅಂದ್ರೆ ಅಭಿ ಆಕ್ಚುಲಿ ಒಳ್ಳೆ ಹುಡುಗ ಬ್ರೋ. ಅಂದ್ರೆ ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ ಅವ್ರಿಗಿರುವಂಥ ಪೊಟೆನ್ಷಿಯಲ್ ತಕ್ಕಂತೆ ಆಡ್ಲಿಲ್ಲ, ಅವ್ರಿಗೆ ಮೊದಲು ಸಿಕ್ಕಂತ ಹೈಪ್ ತಕ್ಕಂತೆ ಆಡ್ಲಿಲ್ಲ ಅನ್ನೋದು ಬಿಟ್ರೆ ತುಂಬಾ ಒಳ್ಳೆ ವ್ಯಕ್ತಿ. ಅದ್ರಲ್ಲೂ ಕೂಡ ಅವರ ಗೇಮ್, ಅವರ ಸ್ಟ್ರಾಟಜಿ ಆ ಗೇಮಲ್ಲಿ ಸೂಪರ್ ಆಗಿರುತ್ತೆ. ಅಣ್ಣ ಹೇಗಿದ್ದೀರಾ? ಮನೇಲಿ ಎಲ್ಲರೂ ಹೇಗಿದ್ದಾರೆ? ಎಲ್ಲ ಫ್ರಮ್ ಜರ್ಮನಿ. ಈ ಸಲ ಕಪ್ ನಮ್ಮದೇ ಸತೀಶ್ ಅವರೇ, ಎಲ್ಲರೂ ಚೆನ್ನಾಗಿದ್ದಾರೆ ಬ್ರೋ. ನಿಮ್ಮ ಮನೇಲಿ ಹೇಗಿದ್ದಾರೆ ಬ್ರೋ? ಫಸ್ಟ್ ಪ್ರೋಮೋದಲ್ಲಿ ನೋಡು ಧ್ರುವಂತ್ ನಾಗವಲ್ಲಿ ಆಗಿ ಬದಲಾಗ್ತಾರ ಇರೋದು ಅಂತ ಡೈಲಾಗ್ ಹೇಳಿ ಎಪಿಸೋಡಲ್ಲಿ worst editing Bigg Boss team this season. ಪಾಪ ಕಾವ್ಯಗೆ ಟೂ ಪ್ರೋಮೋ ಬಂದಾಗ ಎಲ್ಲರೂ ಕೋಪ ಮಾಡಿ ನೆಗೆಟಿವ್ ಆಯಿತು. ಇವಾಗ ಹೆಂಗ್ ಗೊತ್ತಾ, ಕಾವ್ಯ ನಿಮ್ ಪಾಯಿಂಟ್ ಕೊಟ್ಟರು, ಅದ್ರಲ್ಲಿ ವ್ಯಾಲಿಡ್ ಪಾಯಿಂಟ್ ಇತ್ತು, ಅದನ್ನ ವ್ಯಾಲಿಡ್ ಪಾಯಿಂಟ್ ಆಗಿ ತಗೋಬೋದಾಗಿತ್ತು. ಬಿಗ್ ಬಾಸ್ ಅಲ್ಲಿ ಹೇಳಿದ್ರಾ ನೀವು ಅದನ್ನ ನೆಗೆಟಿವ್ ತಗೊಳ್ಳಿ ಅಂತ? ಇಲ್ಲ, ತಗೊಳ್ಳೋದು ನಮ್ಮ ಮನಸ್ಥಿತಿ ಇದೆ. ಇವಾಗ ಕಾವ್ಯ ಏನಕ್ಕೆ ಕೊಟ್ಟರು, ಏನಕ್ಕೆ ರೀಸನ್ ಕೊಡ್ತಾ ಇದಾರೆ, ಏನು ಪಾಯಿಂಟ್ ಅಂತ ನಾವು ಥಿಂಕ್ ಮಾಡಿ ಮಾತಾಡ್ಬೋದಲ್ವಾ? ಬಟ್ ಹೊರಗಡೆ ನೀವು ನೋಡ್ರೆ ಪಾಯಿಂಟ್ಗಳು ಲೆಕ್ಕಕ್ಕೆ ಇಲ್ಲ, ಸುಮ್ಮನೆ ನೆರೆಟಿವ್ ಸೆಟ್ ಮಾಡು ಮಾತಾಡು, ನೆರೆಟಿವ್ ಸೆಟ್ ಮಾಡು ಮಾತಾಡು. ಗಿಲ್ಲಿಗೆ ನಿನ್ನೆ ಲೆಟರ್ನಲ್ಲಿ ಕೇಳಿದ ಕ್ವಶನಿಂದ ಅವ್ರಿಗೆ ಕನ್ಫ್ಯೂಷನ್ ಆಗಿ ಕ್ರಿಯೇಟ್ ಆಗಲ್ವಾ? ಹೊರಗೆ ಬಂದು ಇವಾಗ ಹೇಳ್ದಲ್ವ ಇದಕ್ಕೆ. Okay, how about Gilli T V? ಮಸ್ತಿತ್ತು. ಗಿಲ್ಲಿ ಯಾಕೆ ಅರ್ಥ ಮಾಡ್ಕೋತಿಲ್ಲ ಗೊತ್ತಾಯ್ತಾ? ಇಲ್ಲಿ ಯಾರೋ ಆ ಥರ ಮಾಡಬೇಡ ಅಂದರೆ ಅದನ್ನೇ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಫ್ಯಾಮಿಲಿ ಆಡಿಯನ್ಸ್ಗೆ ಇದು ಇಷ್ಟ ಆಗ್ತಾ ಇಲ್ಲ ಲೇಟ್ಲಿ. ಅನಿರುದ್ಧ್ ಬ್ರೋ ಅನಿರುದ್ಧ್ ಬ್ರೋ ಇನ್ನೊಂದು ಏನು ಗೊತ್ತಾ ವಿಷಯ ಏನಂದ್ರೆ, ಗಿಲ್ಲಿದೊಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟ್ರನ್ನ ಅರ್ಥ ಮಾಡ್ಕೊಬಿಟ್ರೆ ಪ್ರಾಬ್ಲಮ್ ಇಲ್ಲ, ಅರ್ಥ ಮಾಡ್ಕೊಂಡ್ರೆ ಪ್ರಾಬ್ಲಮೇ ಬ್ರೋ, ಅಷ್ಟೊತ್ತು ಹೇಳ್ತೀನಿ. ಯಾಕಂದ್ರೆ ಗಿಲ್ಲಿ ವಿಷಯದ ಏನಾಗ್ತದೆ ಗೊತ್ತಾ, ಒಂದು ಸಲ ನೀವು ಆ ವ್ಯಕ್ತಿನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ರೆ ಆ ವ್ಯಕ್ತಿ ಮಾಡೋದನ್ನ ಎಂಜಾಯ್ ಮಾಡ್ತೀರಾ. ನೀವು ಸ್ವಲ್ಪ ಇಷ್ಟ ಆಗಲಿಲ್ಲ ಅಂದ್ರೆ ಬ್ರೋ, ಆ ವ್ಯಕ್ತಿಯಷ್ಟು ಇರಿಟೇಟ್ ವ್ಯಕ್ತಿ ಇನ್ಯಾರು ಇರೋದಿಲ್ಲ. ಇದೇ ಸತ್ಯ ಬ್ರೋ. ಇವಾಗ ಯಾಕೆ ಜನ ಇಷ್ಟೊಂದು ಇಷ್ಟಪಡ್ತಿದಾರೆ ಅಂದ್ರೆ ಆ ವ್ಯಕ್ತಿ ಮಾಡ್ತಿರೋದನ್ನ, because ಆ ವ್ಯಕ್ತಿ ಆ ವ್ಯಕ್ತಿ ಕಂಡ್ರೆ ಇಷ್ಟ. ಸೊ ಹಾಗಾಗಿ ಅವ್ರು ಮಾಡ್ತಿರೋದೆಲ್ಲವೂ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ನೀವು ಒಂದೇ ಒಂದ್ಸಲ ಗಿಲ್ಲಿ ಬಗ್ಗೆ ಇಷ್ಟು ನೆಗೆಟಿವ್ ಇಟ್ಕೊಳ್ಳಿ ಬ್ರೋ, ಮುಗಿತು ಕತೆ. ಯಾಕಂದ್ರೆ ಆ ಗನ್ಸದ್ರು ಕೂಡ ಸತ್ಯ ಇದೆ, ಯಾರಿಗೆ ಇಷ್ಟ ಆಗಲ್ವೋ ಅವ್ರಿಗೆ ಆ ಗನ್ಸೆ ಅನ್ಸುತ್ತೆ. ಅದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಂಡ್ರೆ ಅಷ್ಟೊಂದು ಜನಕ್ಕೆ ಆಗಲ್ಲ. ಅದ್ರ ಕೂಡ ಅವ್ರದ್ದೇ ವಿಷಯ ಇಟ್ಕೊಂಡು ಉರ್ಸೋರು ಇನ್ನು ಯಾರಿಗೆ ತಾನೇ ಆಗತ್ತೆ ಹೇಳಿ. ರಕ್ಷಿತಾ ಅಳೋದ್ ನೋಡಿ ತುಂಬಾ ಬೇಜಾರಾಯ್ತು. ತುಂಬಾ ಎಮೋಷನಲಿ ಕನೆಕ್ಟ್ ಆಗಿರುವಂಥ ಹುಡುಗಿ, ಆ್ಯಂಡ್ ಅದನ್ನು ಕೂಡ ಫೇಕ್ ಅಂತಾರೆ ಜನ, ಏನ್ ಮಾಡುವ.
ಮಾರ್ಕ್ ಟ್ರೈಲರ್ ನೋಡಿದೆ ನೋಡಿದೆ ಬ್ರೋ, ನೋಡಿದೆ, ತುಂಬ ಚೆನ್ನಾಗಿದೆ ಬ್ರೋ. ಡೆವಿಲ್ ಮೂವಿ ಟ್ರೈಲರ್ ಹಾಕಿಲ್ಲ ಯಾಕೆ ಬ್ರೋ? ಅದು ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಅದನ್ನ ಶೂಟಲ್ಲಿ ಹೇಳಿದ್ರಂತೆ ಅಂತ ಹೇಳ್ತಾ ಇದ್ದಾರೆ, ನನಗೂ ಐಡಿಯಾ ಇಲ್ಲ, ಓಕೆನಾ. ಬಟ್ ಅದೇನು ಪ್ಲೇನು ಇಲ್ಲ, ಎಂಥದ್ದು ಇಲ್ಲ, ಅದು ಏನು ಎಡಿಟಿಂಗ್ ಮಾಡ್ತಾರೋ ಅದೇನೋ ನನಗೂ ಅರ್ಥ ಆಗ್ತಿಲ್ಲಪ್ಪ ಬ್ರೋ. ಐವತ್ತು ದಿನ ಅದಲ್ಲೇ ವಿನ್ನರ್ ಗಿಲ್ಲಿ ಅಂತ ಜನ ಡಿಸೈಡ್ ಮಾಡಿದ್ದಾರೆ, ಆದರೆ ಬಿಗ್ ಬಾಸ್ ಯಾರನ್ನ ವಿನ್ ಮಾಡ್ಬೋದು? ಆ ಥರ ಎಲ್ಲ ವಿನ್ ಮಾ ವಿನ್ನರ್ ಮಾಡೋಕ್ಕಾಗಲ್ಲ. ಜನಗಳದ್ದು ಏನು ಒಂದು ಸಪೋರ್ಟ್ ಇದೆ ಅದು ಅವ್ರಿಗೂ ಗೊತ್ತಿರುತ್ತೆ. ಜೊತೆಗೆ ತುಂಬ ಈಗ ಸೆಕೆಂಡ್ ರನ್ನರ್ ಅಪ್ಗೂ ಅಂದರೆ ಅಥವಾ ನೆಕ್ಸ್ಟ್ ರನ್ನರ್ ಅಪ್ಗೂ ವಿನ್ನರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿ ಗಿಲ್ಲಿ ತುಂಬ ಮುಂದೆ ಇದ್ದಾರೆ, ಸೊ ಹಾಗಾಗಿ ಅವರೇ ವಿನ್ನರ್. Sad for Abhi. ಈ ವಾರ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆಟ ಆಡಿದ್ರಪ್ಪ. ಕಿಚನ್ ಚಪ್ಪಾಳೆ ಗೇಮ್ ಏ ಯಾರಿಗೂ ಇಲ್ಲ ಕಿಚನ್ ಚಪ್ಪಾಳೆ. ಆಮೇಲೆ ಹೆಂಗೆ ಗೊತ್ತಾ, ಯಾವುದಕ್ಕೂ ಐಡಿಯಾನೇ ಇರೋದಿಲ್ಲಪ್ಪ, ಎಡಿಟಿಂಗಲ್ಲಿ ಏನೋ ಹೋಗ್ತಾ ಇರುತ್ತೆ. ಪ್ರೊಮೋನ ಸುಳ್ಳಾಗಬಹುದು, ನೋಡೋದು ಸುಳ್ಳಾಗ್ಬೋದು, ನಿಧಾನಿಸಿ ಎಪಿಸೋಡ್ ನೋಡಿದಾಗ ನಿಜವೂ ತಿಳಿಯೋದು. ಗಿಲ್ಲಿ ಕಾವು ಲವ್ you. ಹೌದು ನಿಜ ಬ್ರೋ. ಬ್ರೋ ಅಂದರೆ ಏನು ಗೊತ್ತಾ, ಜನ ಥಿಂಕ್ ಮಾಡ್ಬೇಕು ಅನ್ಸುತ್ತೆ ಸ್ವಲ್ಪ. ಸರ್ ಡಿಸಿಷನ್ ಮೇಕಿಂಗಲ್ಲೇ ನೀವು ರಕ್ಷಿತಾಗೆ ಯಾವ ಪ್ಲೇಸ್ ಕೊಡ್ತೀರಾ ಔಟ್ ಆಫ್ ಟ್ವೆಲ್? ಆ ಥರ ಎಲ್ಲ ಹೇಳಕ್ ಬರಲ್ಲ, ಎಷ್ಟೇ ಪೊಸಿಷನ್ ಎಲ್ಲ ಗೊತ್ತಿಲ್ಲ. ಬಟ್ ಆದರೆ ಒಂದು ವಿಷಯ ಹೇಳ್ತೀನಿ, ರಕ್ಷಿತಂದು ಒಂದು ಪಾಯಿಂಟ್ ಪ್ರಾಬ್ಲಮ್ ಆಗ್ತಿರೋದು ಹೆಂಗೆ ಗೊತ್ತಾ, ಒಂದೇ ಪರ್ಸ್ಪೆಕ್ಟಿವ್. ನಾನು ನನಗೆ ಅನ್ಸುತ್ತೆ ನಾನು ಕೊಡ್ತೀನಿ ಅಂದರೆ ಜೆನ್ಯೂನ್ ಆಗಿದ್ರೆ ಅಂತ ಹೇಳ್ಬೋದು. ಆದರೆ ಅವ್ರು ಕೊಡುವಂಥ ಕಾರಣಗಳೇನಿದೆ ಅಥವಾ ಅವ್ರು ಹೇಳುತ್ತಿರುವಂಥ ವಿಷಯ ಏನಿದೆ ಅದು ಒಂದೇ ಪರ್ಸ್ಪೆಕ್ಟಿವ್ ಆಗಿರೋದ್ರಿಂದ ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡದೆ ಅಂತ ಇರೋದ್ರಿಂದ ತಪ್ಪಾಗುತ್ತೆ. ಇವಾಗ ನಿನ್ನೆ ಸುದೀಪಣ್ಣ ಕೇಳಿದಾಗ ಹೆಂಗೆ ಒಪ್ಕೊಂಡ್ರು, ಅದು ಬೇರೆ ಪರ್ಸ್ಪೆಕ್ಟಿವ್ ಆಗಿತ್ತು, ಅದನ್ನ ಇಟ್ಕೊಂಡು ಇವ್ರು ನಾಮಿನೇಟ್ ಮಾಡಿದ್ರು. ಸೊ ಒಂದೇ ಪರ್ಸ್ಪೆಕ್ಟಿವ್ ಯಾವಾಗಲೂ ಕೂಡ ಡಿಸಿಷನ್ನ ರಾಂಗ್ ಆಗಿ ಮಾಡುತ್ತೆ, ಅದು ತಪ್ಪಾಗ್ತದೆ. ಸರ್ ಡಿಸಿಷನ್ ಮೇಕಿಂಗಲ್ಲಿ ಓಕೆ. ನಿಮ್ಮ ಪ್ರಕಾರ ಇನ್ನು ಮುಂದೆ ಕಾವ್ಯ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿರಬಹುದು? ಇವಾಗ ಹೇಗಿತ್ತು ಇದಕ್ಕಿಂತ ಚೆನ್ನಾಗಿರುತ್ತೆ, ಅವರಿಬ್ಬರು ಫ್ರೆಂಡ್ಶಿಪ್ ಯಾವುದು ಬ್ರೇಕ್ ಆಗಲ್ಲ. ಬ್ರೋ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಏ ಇಲ್ಲ ಅನ್ಸುತ್ತಪ್ಪ ಗಿಲ್ಲಿನ. ಏ ಅಂತಾನೆ ಅದನ್ನ ಹೇಳಿದ್ರ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಲೈವ್ಗೆ ಸೆಟಪ್ ಮಾಡ್ಕೋತಿದ್ದೆ. ನಿಂಗೆ ಕಾವ್ಯ ಏನೇ ಮಾಡಿದ್ರು ನಿಂಗೆ ಪರ್ಸ್ಪೆಕ್ಟಿವ್ ಬರುತ್ತೆ. ಆ್ಯಂಡ್ ಗಿಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಕರ್ದೆ ಕರ್ದ್ ಕರೆದ್ರೆ ಬರಲಿಲ್ಲ ಅವಳು, ಅದೇ ಧನುಷ್ ಕರೆದಿದ್ರೆ ಫುಲ್ ಖುಷಿಯಾಗಿ. ಗಜ ಕನ್ನಡಿಗ ಇದೇ ಕಾವ್ಯ ಅವರು ಗಿಲ್ಲಿ ಜೊತೆ ಡ್ಯಾನ್ಸ್ ಮಾಡಿಲ್ವ ಸಾಹೇಬ್ರೆ ಇವತ್ತು? ನೀವು ಹೇಳಿ. ಇವತ್ತು ಕಾವ್ಯ ಗಿಲ್ಲಿ ಜೊತೆ ಡ್ಯಾನ್ಸೇ ಮಾಡಿಲ್ಲ ಅಂದರೆ ನಾನು ನಿಮ್ಮ ಪಾಯಿಂಟ್ ಒಪ್ಕೋಬೋದು, ಏನೋ ಇರ್ಬೋದಪ್ಪ ಅಂತ, ಓಕೆನಾ. ಒಂದು ಸಾಂಗ್ ಡ್ಯಾನ್ಸ್ ಮಾಡಿದ್ರಲ್ಲ ಬ್ರದರ್, ಎಲ್ಲ ಡಾನ್ಸ್ ಡ್ಯಾನ್ಸ್ಗೂ ಡ್ಯಾನ್ಸ್ ಮಾಡಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ, ಅವಾಗ ಮಾತ್ರ ಹುಡುಗಿ ಸರಿ, ಇಲ್ಲ ಅಂದ್ರೆ ಕೆಟ್ಟವಳು. ಇದೇ ಥರ ನಾನು ಮಾತಾಡಬೇಕು. ಇದು ನಿಮ್ಮ ಮೆಂಟಾಲಿಟಿ ಆಗಿರಲಿ ಬ್ರೋ, ನಿಮ್ಮ ಪರ್ಸ್ಪೆಕ್ಟಿವ್ ಆಗಿರಲಿ, ನಿಮಗೆ ದೊಡ್ಡ ನಮಸ್ಕಾರ. ನನ್ನ ಕೈಲಿ ಆ ಥರ ಮಾತಾಡೋಕ್ಕಾಗಲ್ಲ ಬ್ರದರ್, ಆನೆಸ್ಟಾಗಿ ಹೇಳ್ತೀನಿ. ಆಮೇಲೆ ಹಿಂಗೆ ನಿನಗೆ ರಕ್ಷಿತಾ ಮಾತಾಡಿದ್ರೆ ಓವರ್ ಆ್ಯಕ್ಟಿಂಗ್ ಅನ್ಸುತ್ತೆ ನಿಮಗೆ. ಓಕೆ ಇಲ್ಲಿ ಬಂತಲ್ಲಪ್ಪ ಗೈಸ್, ಇಲ್ಲಿ ನಾನು ಒಂದು ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕೋಕ್ಕೂ ರೆಡಿ, ಬೇಡ ಅನ್ಸುತ್ತೆ, ನನ್ನ ಗ್ರೂಪಲ್ಲಿ ಹೋಗಿ ಚೆಕ್ ಮಾಡ್ರು ಆಗುತ್ತೆ. ಅಲ್ಲಿ ಒಬ್ರು ರಕ್ಷಿತ್ ಅವರ ಸಪೋರ್ಟ್ ಮಾಡೋರು ಬರ್ತಾರೆ, ಬಂದ್ಬಿಟ್ಟು ಬ್ರೋ ಇಲ್ಲಿ ಏನಾಗ್ತದೆ ಗೊತ್ತಾ, ರಕ್ಷಿತ್ ಅವ್ರದ್ದು ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಅವ್ರ ಪಾಯಿಂಟ್ ಕೂಡ ಚೆನ್ನಾಗಿರುತ್ತೆ, ಬಟ್ ಅವ್ರು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ತಪ್ಪು ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಿರುವಂಥ ರೀತಿ ಇದೆಯಲ್ಲ ತಪ್ಪಾಗುತ್ತೆ, ಮತ್ತೆ ಓವರ್ ರಿಯಾಕ್ಟಿಂಗ್ ಮಾಡ್ತಾರೆ ಬ್ರೋ ಅಂತ ಹೇಳಿದ್ರು.
ಇದೇ ಓವರ್ ಆ್ಯಕ್ಟಿಂಗ್ ಅಂತ ಬಂದ್ಬಿಟ್ರೆ ನಾವು ಯೂಸ್ ಮಾಡ್ಬಿಟ್ರೆ, ಅದನ್ನೇ ಹೇಳಿದವ್ರಿಗೆ ಇವಾಗಲೂ ಚಾರ್ಟ್ ಇರುತ್ತೆ, ಹೋಗಿ ಚೆಕ್ ಮಾಡಿ, ಓಕೆನಾ? ಇದೇ ಓವರ್ ಆ್ಯಕ್ಟಿಂಗ್ ಅಂತ ನಾವು ಯೂಸ್ ಮಾಡ್ಬಿಟ್ರೆ ಬ್ರೋ ಸೀಸ್ ತುಂಬ ತಪ್ಪಾಗುತ್ತೆ. ಬಟ್ ನೋಡಿ, ನೀವು ಹೇಳ್ತಿದ್ದೀರಾ, ಬಟ್ ಇದು ಸತ್ಯ ಇದೆ. ಬಟ್ ಸತ್ಯನ ಅಕ್ಸೆಪ್ಟ್ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಇಲ್ಲಿ ಒಬ್ರು ಗಜ ಕನ್ನಡಿಗ, ಇವ್ರು ಆ್ಯಕ್ಚುಲಿ ರಕ್ಷಿತ್ ಅವ್ರಿಗೆ ಸಪೋರ್ಟ್ ಮಾಡೋರು ಇರಬಹುದು, ಗೊತ್ತಿಲ್ಲ, ಅಥವಾ ಗಿಲ್ಲಿ ಸಪೋರ್ಟ್ ಮಾಡೋರು ಕೂಡ ಇರ್ಬೋದು, ಓಕೆನಾ ಬ್ರದರ್? ಇನ್ನೊಂದು ವಿಷಯ, ಗಿಲ್ಲಿ ನನ್ನ ಫೇವ್ರೇಟ್, ಓಕೆನಾ? ಬಿಡ್ರಿ ಆ ಕಡೆಗೆ. ಇನ್ನೊಂದ ಇನ್ನೊಂದು ವಿಷಯ ಹೆಂಗ್ ಗೊತ್ತಾ? ಈಗ ರಕ್ಷಿತಾ ಅಂತ ಹೇಳಿದ್ರಿ ಅಲ್ವಾ, ರಕ್ಷಿತಾ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತೀವಿ ಹೊರತು ಆ ಹುಡುಗಿ ಫೇಕ್ ಅಂತ ಹೇಳಲ್ಲ. ಇದು ನಾನು. ಬಟ್ ನೀವು ಹೆಂಗೆ ಮಾಡ್ತೀರಾ ಗೊತ್ತಾ? ಅವರೊಬ್ರು ಏನೋ ಡಿಸಿಷನ್ ತಗೊಂಡ್ರು ಅಂದರೆ ಆ ಹುಡುಗಿ ಫುಲ್ ಫೇಕ್. ಅವ್ರೊಂದು ಡ್ಯಾನ್ಸ್ ಮಾಡಿದ್ದಾರೆ, ಇನ್ನೊಂದು ಡ್ಯಾನ್ಸ್ ಮಾಡಲೇಬೇಕು, ಅದು ನಿಮ್ಮ ಅಭಿಪ್ರಾಯ. ನೀವು ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತೀರಾ ಅಂದರೆ ಹಿಂಗೆ ಹಂಗಾರೆ ಅವ್ರದ್ದು ಮ್ಯಾಟ್ರೇ ಆಗಲ್ವ ಪರ್ಸ್ಪೆಕ್ಟಿವ್ಗಳು? ಹಾಂ. ಆಮೇಲೆ ಇನ್ನೊಂದು ವಿಷಯ, ರಕ್ಷಿತ್ ಅವರ ಫ್ಯಾನ್ ಪೇಜ್ಗಳಲ್ಲಿ ನನ್ನ ವಿಡಿಯೋಗಳಿದೆ. ಸುಮ್ ಸುಮ್ಮನೆ ಇಲ್ಲ ಬ್ರದರ್, ಆ ಹುಡುಗಿ ಬಗ್ಗೆ ಒಳ್ಳೇದನ್ನೇ ಒಳ್ಳೇದಿದ್ದಾಗ ಒಳ್ಳೇದೇ ಮಾತಾಡಿರ್ತೀನಿ, ಓಕೆನಾ? ನಿಮ್ಗಳ ಥರ ಬರೀ ಒಂದು ಸೈಡೇ ಮಾತಾಡೋಂಥ ವ್ಯಕ್ತಿನೂ ಅಲ್ಲ. ಬ್ರೋ ಊಟ ಆಯ್ತಾ? ಮಧು ಬ್ರೋ ಊಟ ಮಾಡಿದೆ, ನಿಮ್ಮದು? Your cute, thank you. ಏನೇನು ಮಾತಾಡ್ತಿರೋ? ನಿಮ್ಮ ಪ್ರಕಾರ ವಿನ್ ವಿನ್ನರ್ಗೆ ತುಂಬ ಇಷ್ಟ ಆಯಿತು. ಹಾಂ, ನಿಮ್ಮ ಪ್ರಕಾರ ವಿನ್ನರ್ಗೆ ಯಾವಾಗ ಕ್ವಾಲಿಟಿ ಏನಿರಬೇಕು? ತುಂಬ ಆಲ್ರೌಂಡರ್ ಆಗಿರ್ಬೇಕಷ್ಟೇ. ಗಿಲ್ಲಿ ಆಲ್ರೌ ಆಲ್ರೌಂಡರ್ ಕಾಣಿಸ್ಕೋತಾರೆ ನನ್ನ ಪ್ರಕಾರ. Bro, according to you, who may be runner up by seeing their performance till now? ರಕ್ಷಿತಂಗೆ chance ಇದೆ, ಯಾಕಂದರೆ ವೋಟಿಂಗ್ ಒಂದು, ಜೊತೆಗೆ ಟಾಸ್ಕ್ ಸಖತ್ತಾಗಿ ಆಟ ಆಡ್ತಾರೆ, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಒಳ್ಳೆ ಹುಡುಗಿನೂ ಕೂಡ. ಬಟ್ ಒಂದೇ ಒಂದು ವಿಷಯ ಸರಿ ಮಾಡ್ಕೋಬೇಕಾರೋದು, ಇವಾಗ ಯಾರೋ ಒಬ್ರು ಹಾಕಿದ್ರಲ್ಲ ಓವರ್ ಆ್ಯಕ್ಟಿಂಗ್, ಯಾ ಆ ಓವರ್ ಆ್ಯಕ್ಟಿಂಗ್ ಅಂದರೆ ಆ ಸಂದರ್ಭಕ್ಕೆ ಆ ರಿಯಾಕ್ಟ್ ಮಾಡ್ತಾರಲ್ಲ, ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ, ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಯಾರಾದರೂ ಪ್ರಶ್ನೆ ಕೇಳಿದಾಗ ಅದಕ್ಕೆ ನಿಂತ್ಕೊಂಡು ಉತ್ತರ ಕೊಡಬೇಕಾಗತ್ತೆ ಆ್ಯಂಡ್ ಅಲ್ಲಿ ಮೆಚುರಿಟಿ ತೋರಿಸ್ಬೇಕಾಗತ್ತೆ. ಅದೊಂದು ಸರಿ ಮಾಡ್ಕೊಂಡ್ರೆ ನನ್ನ ಪ್ರಕಾರ ರಕ್ಷಿತಾ ಸೆಕ್ ರನ್ನರ್ ಅಪ್ ಆಗ್ಬೋದು ಅಂತ ಅನ್ಸುತ್ತೆ. Because ಆ ಹುಡುಗಿ ಟಾಸ್ಕಲ್ಲಿ ಮಸ್ತ್ ಇದ್ದಾರೆ ಆ್ಯಂಡ್ ಕ್ಯಾರೆಕ್ಟರ್ ವೈಸ್ ಕೂಡ ತುಂಬ ಚೆನ್ನಾಗಿರುವಂಥ ಹುಡುಗಿ, ಕೇರಿಂಗ್ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಕೂಡ ಕೇರ್ ಮಾಡುವಂಥದ್ದು ಬೇಕಾಗಿರುವಂಥದ್ದು. ಅದೊಂದು ತಾಳ್ಮೆ, ಮೆಚುರಿಟಿ ಅದು ಬಂದರೆ ಸೂಪರ್ ಆಗಿರುತ್ತೆ. ನಿಮ್ಮ ಪ್ರಕಾರ ಇಡೀ ಕರ್ನಾಟಕದಲ್ಲಿ ಗಿಲ್ಲಿ ನಟಗೆ ಯಾರು ಕಾಂಪಿಟೇಷನ್ ಕೊಡುವ ಕೆಪಾಸಿಟಿ ಇದೆ? ಮೋಸ್ಟ್ಲಿ ಸುದೀಪ್ ಸರ್ ಹೋಗ್ಬೇಕಂತೆ. ಇಲ್ಲ ಇಲ್ಲ ಬ್ರೋ, ಆ ಥರ ಅಲ್ಲ. ನಿಮಗೆ ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಡ್ರಿ. ಈ ಈ ಸೀಸನ್ನು ಗಿಲ್ಲಿ ಕಾಂಪಿಟೇಟರ್ ಇಲ್ಲ, ಅಷ್ಟೇ ಸತ್ಯ. Bro Abhi and Abhi bro Abhi end game ಅಂತ ಬ ಬೋರ್ಡ್ ತೋರಿಸಿದಾಗ ಚಪ್ಪಾಳಿ, ಏ ನನಗೆ ಬೇಜಾರಾಯ್ತಪ್ಪ. ಅದು ಆ್ಯಕ್ಚುಲಿ ನಾನು ನೋಡಿದೆ, ಅದು ಆ್ಯಕ್ಚುಲಿ ಅಷ್ಟೊಂದು ಸೌಂಡ್ ಬಂದಾಗ ಸ್ವಲ್ಪ ಒಂಥರ ಅನ್ಸುತ್ತಲ್ಲ. ರಕ್ಷಿತಾ ಗಿಲ್ಲಿನ ಬೀಟ್ ಮಾಡ್ಬೋದು ಅಲ್ವಾ ಬ್ರೋ? ಇಲ್ಲ ಬ್ರೋ, ನಂಗೆ ನನ್ನ ಪ್ರಕಾರ ಆಗಲ್ಲ. Because ನಿಮಗೆ ವೋಟಿಂಗ್ ಪೋಲ್ಗಳನ್ನ ತೆಗೆದು ನೋಡಿ, ಹೆವಿ ಡಿಫ್ರೆನ್ಸ್ ಇದೆ ಬ್ರೋ. ಅಂದರೆ ಇವ್ರದ್ದು ಒಂದು ಆರು ಏಳು ಪರ್ಸೆಂಟ್ ಇದ್ದರೆ ಗಿಲ್ಲಿದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಇದೆ. ಸೊ ಹೇಗೆ ಸಾಧ್ಯ ಆಗುತ್ತೆ? ನನ್ನ ಪ್ರಕಾರ ಇಲ್ಲ. ಆ ಗಿಲ್ಲಿ ಲೈಫ್ನ ನೋಡದೆ ಬೇರೆ ಪರ್ಸ್ಪೆಕ್ಟಿವ್ ಅಂತ ಕಾವ್ಯ ಮೆನ್ಷನ್ ಮಾಡಿದ್ರು, ಅದು ನಿಜ ಅನಿಸ್ತು. ಜೊತೆಗೆ ಗಿಲ್ಲಿ ಅವರು ಆಚೆ ಜನ ಏನು ಒಪಿನಿಯನ್ ಇಟ್ಕೊಂಡಿದ್ದಾರೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಹೌದು.
Rakshita next D K ಡಿನಲ್ಲಿ ಇರ್ತಾರೆ. ಗಿಲ್ಲಿ ರಕ್ಷಿತಾ ಮಾಡೋದು ಸೂಪರ್, ನೋಡೋಣ, ಚೆನ್ನಾಗಿರುತ್ತೆ. ಡೆವಿಲ್ ಬಗ್ಗೆ ಹೇಳ್ಬೋದಿತ್ತು ಗಿಲ್ಲಿ ಇದು ಹೌದು ಅಂದರೆ ಹೇಳಿದಾರೆ ಅಂತ ಹೇಳ್ತಾರೆ, ಬಟ್ ಅದು ಟೆಲಿಕಾಸ್ಟ್ ಮಾಡಿದ್ರೆ ಇರ್ಬೋದು. ಕಾವ್ಯಗೆ ಗಿಲ್ಲಿ ಏನು ಅಂತ ಗೊತ್ತು, ಹಾಗೇನೆ ಕಾವ್ಯಗೆ ಗಿಲ್ಲಿ ಏನು ಅಂತ ಗೊತ್ತು. ಅವರಿಬ್ರು ಬಾಂಡಿಂಗ್ ಯಾವಾಗಲೂ ಹೀಗೆ ಇರುತ್ತೆ, ಚೆನ್ನಾಗಿರ್ತಾರೆ. ಬ್ರೋ ಇವತ್ತು ಅಶ್ ಊಟ ಆಯ್ತಾ ಅಣ್ಣ? ಊಟ ಆಯ್ತುಪ್ಪ, ನಿಮ್ಮದು? ಹಾಯ್ ಅಣ್ಣ, ನಾನು ದಿನ ಮೆಸೇಜ್ ಮಾಡ್ತೀನಿ, ಆದರೆ ನೀವು ಏ ಅನುಷಾ ಸಾರಿಪಾ, hi. As a reviewer please be natural, be natu ನ್ಯೂಟ್ರಲ್ಲ, okay audience don't biased. Raghu ರಘುರು ರಘುರು ಏನು ಅಂತ ಇದೆ bro, open challenge bro, open challenge ಅನ್ಕೊಳ್ಳಿ. ನಾನು ಒಂದು ವಿಷಯ ಫಾರ್ ಎಕ್ಸಾಂಪಲ್ ಗಿಲ್ಲಿನೇ ನನ್ನ ಫೇವ್ರೇಟ್ ಸ್ಪರ್ಧಿ, ಓಕೆನಾ? ನಾನು ಇರೋದ್ರ ಓಪನ್ ಆಗಿ ಹೇಳ್ತೀನಿ. ಆದರೆ ಗಿಲ್ಲಿ ಯಾವತ್ತಾದರೂ ಮಾಡಿರುವಂಥ ತಪ್ಪನ್ನ ಸರಿ ಅಂತ ವಾದ ಮಾಡಿದ್ದು, ಅದು ಕೂಡ ನನ್ನ ಹತ್ರ ಪಾಯಿಂಟ್ ಇಲ್ಲ, ನಿಮ್ಗೆ ನೀವು ಕೇಳುವಂಥ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ ಅಂದರೆ ನನ್ನ ಹತ್ರ ಬಂದು ಹೇಳಿ ಬ್ರೋ, ಅವಾಗ ನಾನು ಒಪ್ಕೋತೀನಿ. ನಾನು ಮಾತಾಡುವಂಥ ಮಾತಲ್ಲಿ ಮಾತಲ್ಲಿ ಪಾಯಿಂಟ್ ಇರುತ್ತೆ ಬ್ರೋ. ಸುಮ್ಮ ಸುಮ್ಮನೆ ಅಂತೂ ದೇವ್ರನೇ ಮಾತಾಡಲ್ಲ, ಅದು ಗಿಲ್ಲಿನೇ ಆಗ್ಬೋದು, ಕಾವ್ಯನೇ ಆಗ್ಬೋದು, ರಕ್ಷಿತ ಆಗ್ಬೋದು. ನನ್ನ ಹತ್ರ ಪಾಯಿಂಟ್ ಇರುತ್ತೆ, ನಾನು ಉತ್ತರ ಕೊಡ್ತೀನಿ. ಎಷ್ಟು ಜನ ನಿಮ್ಗೆ ಮತ್ತೆ ನನ್ನ ಹತ್ರ ಉತ್ತರ ಕೊಡ್ತೀರಾ? ಆಯ್ತು ಬ್ರೋ, ಈಗ ಇಷ್ಟು ಚೆನ್ನಾಗಿ ಹೇಳ್ತೀರಲ್ವಾ, ಸರಿ ಆಯಿತು, ನೀವು ರೆಡಿನಾ ಹೇಳಿ, ಬಂದು ಕೂತ್ಕೊಳ್ಳೋಣ. ಒಂದು ಫೋನ್ ಕಾಲ್ ಆಗ್ಬೋದು, ಇಲ್ಲ ಇನ್ಸ್ಟಾಗ್ರಾಮ್ ಕಾಲ್ ಆಗ್ಬೋದು, ಯಾವುದೋ ಒಂದು ನಿಮ್ಮ ಅಕೌಂಟು, ಬಟ್ ನಿಮ್ಮ ಫೇಸ್ ಇರಬೇಕು, ನೀವು ಮಾತಾಡೋದಿರ್ಬೇಕು ನನಗೆ. ಯಾಕಂದರೆ ಇಲ್ಲಿ ನಾನು ಫೇಸ್ ಮಾಡ್ತಿರೋದು ನನ್ನ ಫೇಸ್ ಕ್ಯಾಂಪ್ ಇಟ್ಕೊಂಡು, ಸೊ ನನಗೆ ಗೊತ್ತಿರುತ್ತೆ ನಾನು ಸುಳ್ಳು ಹೇಳಿದ್ರೆ, ನಾನು ಪಾಯಿಂಟ್ಲೆಸ್ ಮಾತಾಡಿದ್ರೆ ಜನಕ್ಕೆ ನಾನು ಯಾವ ಥರ ತಲುಪೋದು ಅಂತ. ಆಮೇಲೆ ಮೆಚುರಿಟಿ ಇಲ್ದವರು ಬ್ರೋ ಒಂದು ಹೇಳ್ತೀನಿ ನೋಡ್ಕೊಳ್ಳಿ, ನಾನು ಎಷ್ಟೇ ಎಕ್ಸಾಂಪಲ್ ಕೊಟ್ಟರು, ನಾನು ಎಷ್ಟೇ ಅರ್ಥ ಮಾಡಿಸ್ರು ಅವ್ರು ಹೆಂಗೆ ಬೇಕೋ ಹಂಗೆ ತಗೋತಾರೆ ಅನ್ನೋದು ನನಗೂ ಕೂಡ ಗೊತ್ತಿದೆ. Because ಈ ಫೀಲ್ಡಲ್ಲಿ ನಾಲ್ಕು ವರ್ಷ ಆಗೋಯ್ತು, ಅದು ಬಿಗ್ ಬಾಸ್ ರಿವ್ಯೂ ಅಂತೂ ನಾಲ್ಕು ವರ್ಷದಿಂದ <laughs> ಮಾಡಿರೋದ್ರಿಂದ ಐಡಿಯಾ ಇದೆ ನನಗೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಇವಾಗ ಈ ಪಾಯಿಂಟ್ ಹಾಕೋ ಬದಲು ಗುರು ನೀನು ಇಲ್ಲಿ ಎಲ್ಲೋ ಒಂದು ಕಡೆ ನ್ಯಾಟ್ ನ್ಯೂಟ್ರಲ್ ಆಗಿಲ್ಲ, ಸೊ ಏನು ಕೇಳ್ತಿದ್ದೀನಿ ಅಂದ್ರೆ ಈ ಪಾಯಿಂಟ್ ಇದೆ ನಿಂದು ನೋಡು, ಈ ಪಾಯಿಂಟಲ್ಲಿ ಈ ಥರ ಹಿಡಿದ್ಯಾ ಯಾಕೆ ಅಂತ ಕ್ಲಾರಿಟಿ ಕೊಡು, ಇದು ಬೇಕಾಗಿರೋದು ಬ್ರೋ. ನೀವೇನು ಮಾಡ್ತೀರಾ ಗೊತ್ತಾ, ಇವ್ನು ಯಾವನೋ ಬಕೀಟ್ ಅಂತನೋ, ಇವ್ನು ಯಾವನೋ ನ್ಯೂಟ್ರಲ್ ಆಗಿಲ್ಲ ಅಂತನೋ, ಇವ್ನು ಒಬ್ಬ ಬೈಸ್ ಆಗಿಲ್ಲನೋ, ಇನ್ನೊಂದೇನೋ ಕತೆ, ಅದನ್ನ ಬಿಡ್ರಿ. ಅದ್ರ ಬದಲು ಒಂದು ಕಮೆಂಟ್ ಹಾಕಿ, ಆ ಕಮೆಂಟಲ್ಲಿ ಒಂದಿಷ್ಟು ಕ್ವಶನ್ ಹಾಕಿ, ಆ ಪಾಯಿಂಟ್ ಇಟ್ಕೊಂಡಾಗ ನಾನು ಉತ್ತರ ಕೊಡ್ತೀನಿ, ಅವಾಗ ಮೇ ಬಿ ನಿಮ್ಗೆ ಕ್ಲಿಯರ್ ಆಗ್ಬೋದು. Because ನಾನು ಎಲ್ಲರಿಗೂ ಕೂಡ ಒನ್ ಅವರ್ ಒನ್ ಅವರ್ ಕುತ್ಕೊಂಡು ಮಾತಾಡೋಕ್ಕಾಗಲ್ಲ. ಈ ಆಗಲೇ ಒಂದು ಇಪ್ಪತ್ತ್ ಮೂವತ್ತು ಜನ ಆಗೋಯ್ತು ಇನ್ಸ್ಟಾಗ್ರಾಮಲ್ಲಿ ಮಾತಾಡಿರೋ ಜನ ಜೊತೆ. ಎಷ್ಟೊಂದು ಕ್ಲಾರಿಟಿ ಕೊಡೋಣ. Good night brother, good night. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ನನ್ನ ಪರ್ಸ್ಪೆಕ್ಟಿವ್ ನಿಮ್ಮ ಪರ್ಸ್ಪೆಕ್ಟಿವ್ ಮ್ಯಾಚ್ ಆಯ್ತಾ ನಾನು ಸರಿ ಅನ್ಸ್ತೀನಿ, ನಿಮ್ಮ ಪರ್ಸ್ಪೆಕ್ಟಿವ್ ನಮ್ಮ ಪರ್ಸ್ಪೆಕ್ಟಿವ್ ಮ್ಯಾಚ್ ಆಗಿಲ್ವಾ ನಾನು ಸರಿ ಇಲ್ಲ ಅಂತ ಅನಿಸ್ತೀನಿ, ಅನಿಸ್ತೀನಿ ಅಷ್ಟೇ ಸತ್ಯ. ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ, ನೀವು ಬೇಕಾದ್ರೆ ನನ್ನ ಮೇಲೆ ಬೇಜಾರು ಮಾಡ್ಕೊಡ್ರಿ, ಪ್ರಾಬ್ಲಮ್ ಇಲ್ಲ. Bro please pick my question. Daily trailer ಯಾಕೆ ಹಾಕಿಲ್ಲ ಬ್ರೋ? ನನಗೂ ಗೊತ್ತಿಲ್ಲ ಬ್ರೋ. ಎಲ್ಲರೂ ಕೂಡ ಎಲ್ಲರೂ ಕೂಡ ಸುದೀಪಣ್ಣ ಮಾತಾಡಿರಂತ ಬಂತು, ಬಟ್ ಯಾಕೆ ಟೆಲಿಕಾಸ್ಟ್ ಮಾಡಿ ಅಂತ ನಂಗೆ ಗೊತ್ತಿಲ್ಲ. ಹಾಗೆ ಇಲ್ವಾ, ಬರೀ ಫೇಕ್ ಅಪ್ಡೇಟ್ ಬಂತು ಏನೋ ಗೊತ್ತಿಲ್ಲ. ಮತ್ತೆ ಹಾಯ್ ಬ್ರೋ, ರಘು ಅವರು ಹೇಳ್ತಾರೆ ಪರ್ಸನಲೈಸನ್ನ ಕ್ರಾಸ್ ಮಾಡ್ತಾರೆ ಅಂತ. ಹಾಗಿದ್ರೆ ಗಿಲ್ಲಿ ಬ್ರೋ ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಮಾತಾಡಿದ್ದೀನಿ. ಹಾಯ್ ಅಣ್ಣ, ನಾನು ನಿಮ್ಮ ಅಭಿಮಾನಿ ಮಲ್ಲಿಕಾರ್ಜುನ್ ಬ್ರೋ. ಅಭಿಮಾನಿ ಅಂತ ಅನ್ಸ್ಕೊಳ್ಳೋಷ್ಟೆಲ್ಲ ಯೋಗ್ಯತೆ ಇಲ್ಲ ಬಿಡಿ, ಇನ್ನೂ ಸಂಪಾದನೆ ಮಾಡಿಲ್ಲ, ಸಾಕು ಅಣ್ಣ. ಅಣ್ಣ ಎರಡು ವೀಕ್ ನಿಮ್ಮ ವಿಡಿಯೋ ತಪ್ಪದೆ ನೋಡ್ತೀನಿ, ತುಂಬ ಸತ್ಯ ಮಾತಾಡ್ತೀರಾ. Gilli Kavya friendship next time, thank you.
ನೀವು ಪ್ಲೀಸ್ ರಿಪ್ಲೈ ಬ್ರೋ, ನೀವು ತಲೆ ಕೆಡ್ಸ್ಕೋಬೇಡಿ ಬ್ರೋ. ಧ್ರುವಂತ್ ವಿಷಯದಲ್ಲೂ ನೆಗೆಟಿವ್ ಆದಾಗಲೂ ಮಾತಾಡಿದ್ದೀರಾ, ನೀವು ಕಾವ್ಯಗೆ ನೆಗೆಟಿವ್ ಆದಾಗ ಮಾತಾಡಿದ್ದೀರಾ. ಕೆಲವರು ಅವರು ಸಪೋರ್ಟ್ ಅಂತಾರೆ ಬಿಡಿ ಬ್ರೋ, ನೀವು ಏನು ಅಂತ ನಮಗೆ ಗೊತ್ತು ಬ್ರೋ. ಅಷ್ಟೇ ಬ್ರೋ ಮ್ಯಾಟ್ರ್ ಆಗೋದು. ಈಗ ಯಾರೋ ಧ್ರುವಂತ್ ಬಗ್ಗೆ ಯಾರೋ ಒಬ್ರು ಹೇಳಿದ್ರು ಏನಂತ, ಅವನು ಕಣ್ಣು ಮುಚ್ಕೊಂಡು ಮಾಡೋದಂಗೆ ಫೇಕಾಗಿ ಇದೇನದು ಅನ್ಫೇರಾಗಿ ಮಾಡಿದ್ರು ಮತ್ತೆ ಕಟ್ಟಾಗಿ ಮಾಡಲಿಲ್ಲ ಅಂತ. ವಿತ್ ಪ್ರೂಫ್ ಇಟ್ಕೊಂಡು ಮಾತಾಡಿದೆ. ಆ ಥರ ಮೆಚ್ಚುವಂಥ ಕೆಲಸಗಳು ಬೇರೆಯವ್ರಿಗೋಸ್ಕರ ಮಾಡೋದಾಗಿರೋ ಧ್ರುವಂತ್ ಪರವಾಗಿ ನಾನು ಮಾತಾಡೋಂಗೆ ಇಲ್ಲ. ಬಟ್ ಕೆಲವ್ರಿಗೆ ಅರ್ಥ ಆಗಲ್ಲ ಬ್ರೋ. ಬಟ್ ಅಂದರೆ ಅರ್ಥ ಆಗುತ್ತೆ ಬ್ರೋ. ಇವಾಗ ಏನಾಗಿದೆ ಗೊತ್ತಾ, ಲೈಕ್ ಇವಾಗ ನನಗೆ ಅದು ಅಭ್ಯಾಸ ಹೋಗಿದೆ, ಏನು ಅಷ್ಟೊಂದು ತಯಶಕ್ಕೆ ಹೋಗಲ್ಲ. ಇವತ್ತು ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ, ಹೋಗ್ಲಿ ಬಿಡಿ ಅಂತ ಬಿಟ್ಟಾಕ್ತೀನಿ. I hate you, I love you ಅಲ್ಲಿ I hate you <laughs> minus ಮಾಡಿದ್ರೆ ಏನು ಉಳಿಯುತ್ತೆ? I love you ಉಳಿಯುತ್ತೆ. ಕಾವ್ಯ ಸೇಫ್ ಗೇಮರ್ ಅನ್ಕೊಂಡಿದ್ದೆ ಇಷ್ಟು ದಿನ, ಇವತ್ತು ನಾನೇ ಕ್ಲಿಯರ್ ಆಯಿತು ಕಾವ್ಯ ಗಿಲ್ಲಿ ಬೆಸ್ಟ್ ಫ್ರೆಂಡ್ ಅಂತ, Kavya best person. Opinion change ಆಗ್ತಿರುತ್ತೆ ಬಿಡಿ. Who got eliminate bro? Abhishek bro. Gilli dance ಮಾತ್ರ super, two point two million views ಆಗ್ತದೆ, ಇನ್ನೂ ಜಾಸ್ತಿ ಆಗುತ್ತೆ ಬಿಡಿ ಬ್ರೋ. ಧ್ರುವಂತ್ ಗಿಲ್ಲಿಗೆ ತಿಗಣೆ ಅಂದಿದ್ದು ಟೆಲಿಕಾಸ್ಟ್ ಆಗಿಲ್ಲ ಬ್ರೋ, ತುಂಬ ಕಟ್ಟಾಗುತ್ತೆ, ಬಟ್ ಇರಲಿ ಬಿಡಿ. ರಕ್ಷಿತಾ ಸ್ವೀಟ್ ಆರ್ಟ್ ಬ್ರೋ, ಅಭಿಷೇಕ್ಗಿಂತ ಸ್ಪಂದನ ಕಳಿಸ್ಬೋದಿತ್ತು ಬ್ರೋ ನಿಮ್ಮ ಅನಿಸಿಕೆ? ಇಲ್ಲಪ್ಪ, ಸ್ಪಂದನ ಕೂಡ ಹೋದ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ನನ್ನ ಪ್ರಕಾರ. ನೀವು ಗಿಲ್ಲಿ ಕಾವ್ಯನ ಮಾತ್ರ ಇನ್ಸ್ಟಾ ಫಾಲೋ ಮಾಡ್ತೀರಾ, ಅದಕ್ಕೆ ಅವರಿಗೆ ಹೆವಿ ಫೇವರಿಸಮ್ ಅಲ್ವಾ? ಏನು ಗೊತ್ತಾ, ಅವ್ರನ್ನ ಫಾಲೋ ಮಾಡೋದು ನನಗಿಷ್ಟ ಅಂತ ಅರ್ಥ ಆಗ್ತಿದ್ಯಾ? ಸೊ ಅದನ್ನ ನನ್ನ ಪರ್ಸ್ನಲ್ ಅಕೌಂಟ್ ನಾನು ಮಾಡ್ತೀನಿ. ಯೂಟ್ಯೂಬ್ ಅಂತ ಬಂದಾಗ ನಾನು ಕೇಳೋದಿಷ್ಟೇ, ನೀವು ಇದನ್ನ ಇಟ್ಕೊಂಡು ಮಾತಾಡೋದ್ರಲ್ಲೂ ಅರ್ಥ ಇದೆ, ಹಂಗೆ ಅನ್ಸ್ಬೋದು, ತಪ್ಪಂತನೂ ಹೇಳಕ್ ಹೋಗಲ್ಲ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಆದರೆ ಪಾಯಿಂಟ್ ಬೇಕಲ್ವಾ ಬ್ರೋ. ನೀನು ಇದನ್ನ ಮಾಡ್ತಿದ್ಯಾ, ಇಲ್ಲಿ ಏನೋ ಒಂದು ಪಾಯಿಂಟ್ ಹಿಂಗೆ ಹೇಳಿದ್ಯಲ್ವಾ, ಇದನ್ನ ಯಾಕೆ ಹಿಂಗೆ ಹೇಳಿದ್ಯಾ, ಇದು ಫೇವರ್ ಅಂತ ಅನ್ಸಿದೆ, ಕ್ಲಿಯರ್ ಮಾಡೋರು ಮುಗ್ದೋಗುತ್ತೆ. ಅದನ್ನ ಮಾಡ್ತಾರೆ ಯಾರಾದರೂ? ಆಹಾ, ಅದೇ ತಪ್ಪಾಗೋದು. ಗಿಲ್ಲಿ ಕಾವು ಬಾಂಡಿಂಗ್ ಚೆನ್ನಾಗಿ ಇದೆ, ಬಟ್ ಇಬ್ಬರು ಇಂಡಿವಿಜುವಲ್ ಆಗಿ ಗೇಮ್ ಆಡಬೇಕು, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕಾವು ಆಚೆ ಬಂದಮೇಲೆ ಗಿಲ್ಲಿಯಿಂದ ಆಚೆ ಬಂದ ಅಂತ ಹೇಳ್ತಾರೆ, ಪ್ಲೀಸ್ ಕ್ಲಾರಿಫೈ. ಅದು ಹಾಗೇನೆ, ಬಟ್ ಏನೂ ಮಾಡೋಕ್ಕಾಗಲ್ಲ bro. B B K twelve ಎಷ್ಟು ದಿನ? ಜನವರಿ ಎಂಟುವರೆಗೂ ಆಗ್ಬೋದು sir. I support Rakshita, but winner should be Gilli because she is is good at everything and Rakshita should be runner up for playing task, personality, caring. ನನಗೆ Rajat and Chaitra real contestant ಅಂತ ಅನ್ಸಲ್ಲ, ರಿಯಲ್ ಕಂಟೆಸ್ಟೆಂಟೇ. ನಮ್ಮ ಕಾವ್ಯ ಯಾವತ್ತಿದ್ರು ಸೂಪರ್. ಓಯ್ ಅಣ್ಣ, ಇರುವುದನ್ನೇ ಮುಲ್ಪ ಅಂದರೆ ಅಂದರೆ ನೀವೇನು ಇಲ್ಲಿ ಕೇಳಿ ಕೇಳಿದೆ ಒನ್ಸ್ ಇರು ಸೂಪರ್. ಓಕೆ ಗೀತಾ ಅವರು, thank you. Is it Kavya game Bigg Boss to win or make changes Gilli? ಒಬ್ಬ ಫ್ರೆಂಡ್ ಆಗಿ ಗಿಲ್ಲಿ ಅವರ ಒಂದು ತಪ್ಪುಗಳನ್ನ ಅಥವಾ ಕೆಲವು ವಿಷಯಗಳನ್ನ ಸರಿ ಮಾಡೋದು ತಪ್ಪಾ? ನೀವೇ ಆನ್ಸರ್ ಮಾಡ್ಕೊಳ್ಳಿ ಬ್ರೋ, ಅಷ್ಟೇ ವಿಷಯ. ಗಿಲ್ಲಿ ಫೇಸ್ನಲ್ಲಿ ಚಾರ್ಮ್ ಕಮ್ಮಿ ಆಗಿತ್ತು ಅಲ್ವಾ? ಲೆಟರ್ನ ಸೀರಿಯಸ್ ಆಗಿ ತಗೊಂಡೆ ಹಾಗೆಲ್ಲ ತೆಗೆಸ್ಕೊಬಿಡಿ ಬಿಡಿ. ಯಾರು ಬೇಕು ಅಂತ ನೆಗೆಟಿವ್ ಮಾಡಿಲ್ಲ, ಬಟ್ ಪ್ರೋಮೋ ಆ ಥರ ಕಟ್ ಮಾಡಿದ್ದಾರೆ, ಬೇಜಾರಾಗಬೇಡಿ. ನಾವು ಗಿಲ್ಲಿ ಫ್ಯಾನ್ಸ್, ಕಾವ್ಯ ಸಪೋರ್ಟ್ ಮಾಡ್ತೀವಿ, ನೀವು ಮನ್ಸಿಗೆ ಹಾಕೋಬೇಡಿ, ಇದೆಲ್ಲ ಕಾಮನ್ ಅಷ್ಟೇ. ಇಲ್ಲ ಇಲ್ಲಪ್ಪ, ನನಗೂ ಕೂಡ ನನ್ನ ಫೇವ್ರೇಟ್ ಕೂಡ ಗಿಲ್ಲಿನೇ, ಕಾವ್ಯನೇನಲ್ಲ. ಕಾವ್ಯ ಇಷ್ಟ ಆಗ್ತಾರೆ, ರಕ್ಷಿತಾ ಕೂಡ ಇಷ್ಟ ಆಗ್ತಾರೆ. ಬಟ್ ಏನು ಗೊತ್ತಾ ಪ್ರಾಬ್ಲಮ್ ಆಗುವಂಥದ್ದು ಇಲ್ಲಿ, ಅಲ್ಲಿ ಒಂದು ಪಾಯಿಂಟ್ ಇದೆ. ಸೊ ಆ ಪಾಯಿಂಟ್ ಇಟ್ಕೊಂಡು ಮಾತಾಡಿದಾಗ ಆ ಪಾಯಿಂಟ್ಗೆ ಯಾರು ಬೆಲೆ ಕೊಡಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ.
ಅಣ್ಣ, ನಾನು ಈ ದಿನ ನಿಮ್ಮ ಮೆಸೇಜ್ ಮಾಡ್ತೀನಿ. ಆದರೆ ಅನುಷಾ ಆಯ್ಮಾ ಬ್ರೋ, ಅದೇ ಧನುಷ್ ವಿನ್ನರ್ ಆದರೆ ಆಗ ನಿಮ್ಮ ಒಪಿನಿಯನ್? ಗಾಯತ್ರಿ ಅವರೇ, ವಿನ್ನರ್ ಆದರೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಂದ್ರೆ ಹೊರಗಡೆ ನಾನು ಇವಾಗಲೂ ಗಿಲ್ಲಿ ವಿನ್ನರ್ ಅಂತ ಸುಮ್ ಸುಮ್ಮನೆ ಹೇಳ್ತಿಲ್ಲ, ಓಕೆನಾ? ಯಾಕೆ ಹೇಳ್ತೀನಿ, ನನ್ನ ವೋಟಿಂಗ್ ಪೋಲಲ್ಲಿ ಐದು ಲಕ್ಷ ವೋಟಿಂಗ್ ಬಂದಿದೆ, ಅದರಲ್ಲಿ ಗಿಲ್ಲಿಗೆ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜಾಸ್ತಿ ಲೀಡ್ ಇದೆ ಅಂದಾಗ ನಾನು ತಗೊಂಡು ಮಾತಾಡ್ತೀನಿ ಅಷ್ಟೇ, ಅಷ್ಟೇ ಸತ್ಯ. ರಕ್ಷಿತಾ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾಳೆ ಬ್ರದರ್. ರಕ್ಷಿತಾ ಕಾವ್ಯ ಅಪೋಸಿಟ್ ಮಾತಾಡಿದರೆ ನೀವು ಓವರ್ ಆ್ಯಕ್ಟಿಂಗ್ ಅಂತ ಒಂದು ಟ್ಯಾಗ್ಲೈನ್ ಕೊಡ್ತೀರಾ? ಇಲ್ಲ ಇಲ್ಲ ಬ್ರೋ, ಗಜ ಬ್ರೋ, ನಿಮಗೆ ಒಂದು ವಿಷಯ ಹೇಳ್ತೀನಿ ನೋಡಿ. ನಿಮ್ದು ಆ್ಯಕ್ಚುಲಿ ರಕ್ಷಿತನ್ನ ರೈಟ್ ಅಂತ ಪ್ರೂವ್ ಮಾಡೋಕೆ ನೀವು ಟ್ರೈ ಮಾಡ್ತೀರಾ ಅಥವಾ ನಿಮ್ಮ ರಕ್ಷಿತನ ಬಗ್ಗೆ ಮಾತಾಡಿ ಅಂತ ಕೇಳ್ತಿದ್ದೀರಾ? ಗುಡ್ ಬ್ರೋ, ಇದು ಒಳ್ಳೇದು, ಓಕೆನಾ? ಬಟ್ ನೀವು ಅವಾಗ ಏನು ಮಾಡಿದ್ರಿ, ಅದು ಏನೋ ಒಂದು ವಿಷಯ ಹೇಳಕ್ ಹೋಗಿ ಇನ್ನೊಂದನ್ನ ಏನೋ ಮಾಡಕ್ ಹೋದ್ರಿ, ಅದು ಮಾಡಬೇಡಿ, ಓಕೆನಾ? ಆ್ಯಂಡ್ ಇವಾಗ ಇಲ್ಲಿ ಏನು ಹೇಳ್ತಿದ್ದೀರಾ, ಆ ಓವರ್ ಅನ್ನೋದೇನಿದೆ ಬ್ರೋ, ನಾನು ಸ್ಕ್ರೀನ್ಶಾಟ್ ಕಳಿಸ್ಲಾ ನಿಮಗೆ? ಅದೇ ರಕ್ಷಿತ್ ಅವರ ಕಟ್ಟ ಅಭಿಮಾನಿ ಅಥವಾ ತುಂಬ ಇಷ್ಟಪಡುವಂಥ ವ್ಯಕ್ತಿ ಓವರ್ ಆ್ಯಕ್ಟಿಂಗ್ ಓವರ್ ಅಂತ ಯೂಸ್ ಮಾಡ್ರೆ ನಮ್ಗೆ ಕಳಿಸ್ಲಾ ನಿಮಗೆ? ಯಾಕೆ ಹೇಳ್ತಿದ್ದಾರೆ? ಅದು ಓವರ್ ಆಗಿದೆ ಬ್ರೋ. ಇಲ್ಲಿ ನಾನು ಹೇಳಿದಾಗ ಮಾತ್ರ ತಪ್ಪಾಗುತ್ತೆ, ಯಾಕಂದ್ರೆ ಒಬ್ಬ ರಿವ್ಯೂವರ್ ಆಗಿರೋದ್ರಿಂದ. ಬಟ್ ಟ್ರಸ್ಟ್ ಮೀ ಬ್ರೋ, ಅಲ್ಲಿ ರಕ್ಷಿತ್ ಓವರ್ ಆಗಿದೆ. ಬಟ್ ಹಾಗಂತ ಕೆಟ್ಟೋಳು ಅಂತ ಹೇಳ್ತಿಲ್ಲ, ಫೇಕ್ ಅಂತ ಹೇಳ್ತಿಲ್ಲ. ಅಲ್ಲಿ ವಿಷಯ ಓವರ್ ಆದಂಗೆ ಕಾಣಿಸುತ್ತೆ. ಆಕ್ಷನ್ಗೆ ರಿಯಾಕ್ಷನ್ ಕೊಡೋದು ತಪ್ಪಲ್ಲ, ಓವರ್ ರಿಯಾಕ್ಷನ್ ಕೊಡೋದು ಮಾತ್ರ ತಪ್ಪು ಅಂತ ಹೇಳ್ತಿದ್ದೀನಿ. ಅಲ್ಲಿ ಓವರ್ ರಿಯಾಕ್ಷನ್ ಇರ್ಲಿಲ್ವಾ ಬ್ರೋ? ನೀವೇ ಹೇಳಿ, ಇದನ್ನ ಕ್ವಶನ್ ಮಾಡ್ಕೊಳ್ಳಿ, ಮನ್ ಸಾಕ್ಷಿ ಮುಟ್ಕೊಂಡು ಹೇಳಿ, ಅವಾಗ ನಾನು ತಪ್ಪು ಅಂತ ಒಪ್ಕೋತೀನಿ, ಓಕೆನಾ bro? Why everybody Gilli taking Gilli name as snake? They are playing safe game, please talk about this. ಅಂದ್ರೆ ಏನ್ ಗೊತ್ತಾ, ಗಿಲ್ಲಿ ನೇಮ್ ಯಾಕೆ ತಗೋತಾರೆ ಅಂದ್ರೆ ಎಲ್ಲರಿಗೂ ಅವರೇ ಚುಚ್ಚಿ ಚುಚ್ಚಿ ಆಚೆ ಕಳ್ಸೋದು ಕಳಕ್ಕೆ, ಹಂಗ ಅನ್ಕೊಳ್ಳಿ ಅಷ್ಟೇ. ಆ, ಗಿಲ್ಲಿ ಅವ್ರು ಬೇರೆಯವರು ಅವ್ರಿಗೆ ಟಾಂಟ್ ಮಾಡಿದ್ರೆ ನಾನು ಸ್ಪೋರ್ಟಿವ್ ಆಗಿ ತಗೋತೀನಿ ಅಂದ್ರು. ಈ ಸ್ಟೇಟ್ಮೆಂಟ್ ನೀವು ಯಾವತ್ತೂ ಹೇಳ್ತಿದ್ರಿ, ನಿಮ್ಮ ಹರೀಶ್ ಫ್ಯಾನ್ ಅದೇ. <laughs> Thank you. ಅದೇ ಅಲ್ಲ, ನಾನು ನಾನು ಏನು ಗೊತ್ತಾ, ಅಲ್ಲಿ ಸ್ಪರ್ಧಿಗಳ ಬಗ್ಗೆ ಮಾತಾಡ್ತೀನಪ್ಪ. ಇವಾಗ ನಂದೇನು ಗೊತ್ತಾ ಪಾಯಿಂಟ್, ಈಗ ರಕ್ಷಿತಾ ತಪ್ಪು ಮಾಡಿದ್ರು ಅಷ್ಟೇ ಹೇಳಿರ್ತೀನಿ ತಪ್ಪು ಅಂತ, ಕಾವ್ಯ ಮಾಡಿದ್ರು ತಪ್ಪು ಅಂತ ಹೇಳ್ತೀನಿ, ಗಿಲ್ಲಿ ಮಾಡಿದ್ರು ತಪ್ಪು ಅಂತ ಹೇಳ್ತೀನಿ. ಆಯ್ತು, ಈಗ ಪ್ರೋಮೋ ಬಂದಾಗ ನಾನು ಪ್ರೋಮೋದಲ್ಲೂ ಹೇಳಿದ್ದೆ, ಕಾವ್ಯರ್ ಪಾಯಿಂಟ್ ಎಷ್ಟು ರೈಟ್ ಅಂತ ಹೇಳಿದ್ನೋ ಅದೇ ರೀತಿ ಕಾವ್ಯರು ಕೂಡ ತಪ್ಪು ಅನ್ನೋ ರೀತಿ ಕೂಡ ನಾನು ಹೇಳಿದ್ದೆ. ಯಾಕಂದ್ರೆ ಅಲ್ಲಿ ಗಿಲ್ಲಿ ಅವರು ಲೈಕ್ ಆ ಏಣಿ ಅನ್ನೋದಕ್ಕೆ ಡಿಸರ್ವ್ ಇದಾರೆ ಅಂತ, ಅದನ್ನ ಕೊಡ್ಬೋದಾಗಿತ್ತು ಅಂತ ಕೂಡ ಹೇಳಿದ್ದೆ. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ದೆ ನಾನು, ಏನಂದ್ರೆ ಅಲ್ಲಿ ಕಾವ್ಯವ್ರು ಯಾಕೆ ತಗೊಂಡಿರ್ಬೋದು, ಯಾಕಂದ್ರೆ ಇಲ್ಲಿ ಒಂದಿಷ್ಟು ಮನೇಲಿ ಒಂದು ವಿಷಯಗಳು ಬಂತು ಗೊತ್ತಾ, ಸೇಮ್ ಅದೇ ಪಾಯಿಂಟ್ಗಳು ಬರ್ತದೆ ಆಲ್ಮೋಸ್ಟ್ ಇಲ್ಲಿ, ಅದೇ ಅಲ್ವಾ? ಹೋಲಿ ಬಿಡಿ. ವೋಟಿಂಗ್ ಎಷ್ಟು ಪರ್ಸೆಂಟ್ ಕೌಂಟ್ ಮಾಡ್ತಾರೆ ಬ್ರೋ? ನಂಗೂ ಗೊತ್ತಿಲ್ಲ ಬ್ರೋ ಅದೆಲ್ಲ. ಗೈಸ್ ಆಯ್ತು, ಸಿಗೋಣ ಮತ್ತೆ, ಟೈಮ್ ಆಯ್ತು. ನಾಳೆ ತಿರ್ಗಾ ಬೇಗ ಇದು ಮಾಡಬೇಕು. Hi bro, my request to Kavya, respect to Kavya. ಹ್ಞೂ Hi, I like your review, especially about Kavya. I really love your personality. ಆಮೇಲೆ ಚೈತ್ರ, ಆಮೇಲೆ Chaitra, thank you so much. But ಇಲ್ಲಿ ಇಲ್ಲಿರೋರ್ಗೆ ಎಲ್ಲರಿಗೂ ಒಂದು ವಿಷಯ ಹೇಳ್ತೀನಿ ಗೈಸ್, ನಾನು ಕಾವ್ಯನ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಗೆ ಎಷ್ಟೋ ಜನ ಕನ್ಸ್ಬೋದು, ಬಟ್ ಎವ್ರಿ ಟೈಮ್ ಕಾವ್ಯ ಅವ್ರ ಬಗ್ಗೆ ನೆಗೆಟಿವೇ ಆಗುತ್ತೆ. ಆ್ಯಂಡ್ ಎವ್ರಿ ಟೈಮ್ ನಾನು ಅದ್ರ ಬಗ್ಗೆ ಯಾಕೆ ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಗೊತ್ತಿದೆ ಕಾವ್ಯ ಅವ್ರ ಕ್ಯಾರೆಕ್ಟ್ರು ಆ್ಯಂಡ್ ಅವ್ರ ಪಾಯಿಂಟ್ ಎಷ್ಟು ವ್ಯಾಲಿಡ್ ಇದೆ ಅಂತ. ನಾನು ಇವಾಗಲೂ ಹೇಳ್ತೀನಿಲ್ಲ, ಕಾವ್ಯವ್ರ ಎಷ್ಟೋ ಪಾಯಿಂಟ್ಗಳನ್ನ ನಾನು ಎಲ್ಲನೂ ಅಂತ ಹೇಳಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಗಳನ್ನ ನಾನು ವ್ಯಾಲಿಡ್ ಅಂತ ನಾನು ಪ್ರೂವ್ ಮಾಡ್ಬೋದು. ಆ್ಯಂಡ್ ಅವ್ರ ಪಾಯಿಂಟ್ ಪ್ರೂವ್ ರೈಟ್ ಅಂತ ಇದ್ದು ಕೂಡ ಹೊರಗಡೆ ಹೇಟ್ ಬರ್ತಿರ್ಬೇಕಾದ್ರೆ ಅದು ಕೂಡ ಗಿಲ್ಲಿ ವಿಷಯಕ್ಕೆ ಅಷ್ಟೊಂದು ಏಟ್ ಬರ್ತಿರ್ಬೇಕಾದ್ರೆ ಗಿಲ್ಲಿ ನನ್ನ ಫೇವ್ರೇಟ್ ಇದ್ರೂ ಕೂಡ ನಾನು ಕಾವ್ಯನ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂದ್ರೆ, ಅಲ್ಲಿ ಕಾವ್ಯ ತಪ್ಪು ಮಾಡ್ತಿಲ್ಲ, ಬಟ್ ಜನ ತಪ್ಪಾಗಿ ತಿಳ್ಕೊತಿದ್ದಾರೆ. ಆ ಹುಡುಗಿ ಏನ್ ಹೇಳ್ತಾರೆ ಅಂತ ಅರ್ಥ ಮಾಡ್ಕೋತಿಲ್ಲ. ರಕ್ಷಿತಾ ವಿಷಯದಲ್ಲೂ ಅದೇ ಆಯ್ತು. ರಕ್ಷಿತಾ ಬಂದು ಕೇಳಿದಾಗ ಕಾವ್ಯ ಒಂದು ಎಕ್ಸಾಂಪಲ್ ಕೊಡ್ತಾರೆ ಏಜ್ ಬಗ್ಗೆ. ಎಷ್ಟು ಜನದ ಬಗ್ಗೆ ಇದ್ರ ಕ್ಲಾರಿಟಿ ಇದೆ? ಇವಾಗ ನಾನೇ ಕೇಳಿದ್ರು ಯಾರಿಗೂ ಕ್ಲಾರಿಟಿ ಇಲ್ಲ. ಎಪಿಸೋಡ್ ತೆಗೆದು ನೋಡಿ, ಅಲ್ಲಿ ಸ್ಪಂದನ ಎಲ್ಲ ಕೂತಿರ್ಬೇಕಾದ್ರೆ ಬಂದು ಇವ್ರು ಹೇಳ್ತಾರಲ್ವಾ, ನಾನು ಹೇಳಿದ್ ನಿಂಗೆ ಅರ್ಥ ಆಯ್ತಲ್ವಾ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಎಷ್ಟು ಜನ ಕ್ಲಾರಿಟಿ ಇದೆ ಹೇಳಿ? ಬಟ್ ಯಾರಿಗೂ ಕ್ಲಾರಿಟಿ ಇಲ್ಲ ಅದ್ರ ಬಗ್ಗೆ, ಅದ್ರ ಕ್ಲಾರಿಟಿ ತಗೊಳ್ಳೋದು ಇಲ್ಲ. ಕಾವ್ಯಕ್ಕೆ ತಪ್ಪು ಅಂತಾರೆ, ನಾನು ತಪ್ಪು ಅಂತ ಹೇಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ನನ್ಗೆ ವಿಷಯ ಗೊತ್ತು, ನಾನು ಅದಕ್ಕೆ ತಪ್ಪು ಅಂತ ಹೇಳಲ್ಲ. ಬಟ್ ವಿಷಯ ಗೊತ್ತಿಲ್ದವ್ರಿಗೆ ನಾನೇ ತಪ್ಪು ಅಂತ ಕಾಣಿಸ್ತೀನಿ. ಇಷ್ಟೇ ಸತ್ಯ, ಏನು ಮಾಡೋಕ್ಕಾಗಲ್ಲ. ಆ, ಎಲ್ಲರ ಬಗ್ಗೆ ಸಡನ್ ಆಗಿ ಹೇಳೋ ಕಾವ್ಯನ ಬಗ್ಗೆ ಹೇಳಬೇಕಾದ್ರೆ ಥಿಂಕ್ ಮಾಡಿ ಹೇಳ್ತಾರೆ ಅಲ್ವಾ? ಎಲ್ಲರ ಬಗ್ಗೆ ಸಡನ್ ಆಗಿ ಹೇಳೋ ಗಿಲ್ಲಿ ಕಾವ್ಯನ ಬಗ್ಗೆ ಅಂದ್ರೆ ಒಂದಿಷ್ಟು ಇದೆ. ಯಪ್ಪ ಹೆದರ್ಕೊಂಡೆ. I think compare to all at least she is deserve to runner up. ಯಾರು? ಆ, ರಕ್ಷಿತ್ ಅವರಾ? ನನ್ನ ಪ್ರಕಾರ ಡಿಸರ್ವ್ ಇದ್ದಾರೆ. Bro thank you so much bro, Chetan bro. Gilli ಧ್ರುವ್ಗೆ ನಾಗವಲ್ಲಿ ಅಂದಿದ್ದು ಎಪಿಸೋಡಿಗೆ ತೋರಿಸಿಲ್ಲ. ಎಡಿಟಿಂಗಲ್ಲಿ ವರ್ಸ್ಟ್ ಇದೆ ಬ್ರೋ, ನಿಮ್ಗೆ ಎಷ್ಟೋ ವಿಷಯಗಳು ಕಟ್ಟಾಗಿಲ್ಲ ಬಿಡಿ. ಸರಿ ಗೈಸ್, ಪಕ್ಕ ವಿನ್ ಆಗ್ತಾರೆ ಬಿಡಿ, ತರ್ಸ್ಕೊಬಿಡಿ. ಗೊತ್ತಿಲ್ಲ ಬ್ರೋ, ಯಾರ್ಯಾರು ಹೋಗ್ತಾರೆ, ಹೆಂಗೆ ಹೆಂಗೆ ಹೋಗ್ತಾರೆ, ಏನು ಕತೆ ಐಡಿಯಾ ಇಲ್ಲ, ನೋಡೋಣ. ಆ ರಾಶಿಕಾ ರಘುಗೆ ಗಿಲ್ಲಿ ಬುಕ್ ಹೇಳುವಾಗ ತುಂಬ ಬೇಜಾರಾಯಿತು. ರಾಶಿಕಾ ರಘುಗೆ ಗಿಲ್ಲಿ ಬುಕ್ ಬಗ್ಗೆ ಅದನ್ನ ಫನ್ ಆಗಿ ತಗೊಂಡ್ರೆ ಫನ್ ಆಗಿರುತ್ತೆ, ಸೀರಿಯಸ್ ಆಗಿ ತಗೊಂಡ್ರೆ ಸೀರಿಯಸ್ ಆಗಿರುತ್ತೆ. ನೀವ್ ಹೇಗೆ ತಗೋತೀರಾ ಹಾಗೆ ಅನ್ಸೆ ಅನ್ಸುತ್ತೆ. ಬೇಜಾರಾಗಿದ್ರೆ ಬೇಜಾರು ಮಾಡ್ಕೊಬೇಡಿ, ತಯಾರಿಸ್ಕೊಬೇಡಿ, ಓಕೆನಾ? ಸರಿ ಆಯ್ತು, ಸಿಗೋಣ guys. Hi hi bro, hi. ಸರಿ, ಆ Kavya top two doubt bro ನನ್ನ ಪ್ರಕಾರ, ಯಾಕಂದ್ರೆ ಅವ್ರು ಇನ್ನೂ ಲೈಕ್ ಬೆಟರ್ ಆಗಿ ಆಡ್ಬೇಕಾಗತ್ತೆ. ನನ್ನ ಪ್ರಕಾರ ಕಷ್ಟ ಇದೆ ಅಂತ ಅನ್ಸುತ್ತೆ ಟಾಪ್ ಟು, ಬಟ್ ನನ್ನ ಪ್ರಕಾರ ಟಾಪ್ ಫೈವ್ ಇರ್ತಾರೆ ಅನ್ಸುತ್ತೆ. ಸರಿ ಸಿಗೋಣ, ಬಾಯ್.